ಈಗೇನು ರೊಟ್ಟಿ ನೀವು ಬೇಯಿಸ್ತಿರಲ್ಲ, ಇದು 100 ಲೆಕ್ಕನ ಒಂದ್ರ ಲೆಕ್ಕ ರೀ?
ಹಾಂ ರೀ, ಹಾಂ ರೀ. 400 ರೊಟ್ಟಿಗೆ ರೀ 140 ರೂಪಾಯಿ ಕೊಡ್ತಾರೆ ನಮಗೆ.
ಹಾ,
ಯಾರ ಮನೆಗೆ ಹೋಗಿ ಸಪ್ಲೈ ಮಾಡಂಗಿಲ್ಲ ಸರ್.
ಹಾ,
ಎಲ್ಲರೂ ಇಲ್ಲೇ ನಮ್ಮ ಮನೆಗೆ ಬಂದು ತಗೋತಾರೆ ಸರ್.
ಮನೆಗೆ ಹೋಗಿ ಸಪ್ಲೈ ಮಾಡಂಗಿಲ್ಲ?
ಯಾರ ಮನೆಗೆ ಹೋಗಂಗಿಲ್ಲ ಸರ್. ಎಲ್ಲ ಫೋನ್ ಮುಖಾಂತರ ಆರ್ಡರ್ ಕೊಡ್ತಾರೆ ಸರ್. ಇಲ್ಲೇ ನಾವು ಮನೆಯೊಳಗೆ ತಯಾರು ಮಾಡ್ತೇವೆ ಸರ್.
ಎಷ್ಟು ರೊಟ್ಟಿ ಸೇಲ್ ಆಗುತ್ತೆ ಇಲ್ಲಿ?
ಇಲ್ಲಿ ನಾವು 3 ಟೈಪ್ ಅಂತ ಹೇಳ್ಬೋದು ಸರ್.
ಹಾ
ಆಗಸ್ಟ್ದಿಂದ ಹಿಡಿದ ಡಿಸೆಂಬರ್ವರೆಗೆ 2000 ಮಟ ಮಾಡ್ತೇವೆ ಸರ್.
ಹಾ,
ಜನವರಿಂದ ಹಿಡಿದ ಜೂನ್ ಮಟ ನಾವು 3ರಿಂದ 3,500 4,000 ಮಟ ರೊಟ್ಟಿ ಮಾಡ್ತೇವೆ ಸರ್ Daily sir.
ದಿವಸ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಕಿತ್ತೂರಿನ ಪಕ್ಕ ಮಲ್ಲಾಪುರ ಎತ್ತಿನ ಕೆರೆಯನು ಅಂತ ಹೇಳ್ತಾರೆ, ಆ ಗ್ರಾಮದಲ್ಲಿದ್ದೀನಿ. ಬೆಳಗಾವಿ ಡಿಸ್ಟಿಕ್ ಇದು. ಪಕ್ಕದಲ್ಲೇ ಕಿತ್ತೂರು ಚೆನ್ನಮ್ಮ ರಾಣಿ ಕಿತ್ತೂರು ಊರಿದೆ, ಅದ್ರ ಪಕ್ಕದಲ್ಲಿರುವಂಥ ಊರಿದು. ಇಲ್ಲೊಂದು ರೊಟ್ಟಿ ಕತೆ ಇದೆ, ಅದನ್ನ ಹೇಳೋದಕ್ಕೆ ಬಂದಿದ್ದೀನಿ. ಭಾಳ ಕೊನೆಯವರೆಗೆ ವಿಡಿಯೋ ನೋಡಿ, ಇಂಟ್ರೆಸ್ಟಿಂಗ್ ಆಗಿ ವಿಡಿಯೋ. ಯಾಕೆ ಪದೇ ಪದೇ ರೊಟ್ಟಿ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರೆ, ಎಲ್ಲ ಕಡೆ ಉತ್ತರ ಕರ್ನಾಟಕದ ಕಡೆ ರೊಟ್ಟಿ ಸದ್ದು ಮಾಡ್ತಾ ಇದೆ. ಈಗಂತೂ ಮಕರ ಸಂಕ್ರಾಂತಿ ಬರ್ತಾ ಇದೆ, ಹಾಗಾಗಿ ಭರಪೂರ ರೊಟ್ಟಿಯ ಬೇಡಿಕೆ ಇದೆ. ಹಾಗಾಗಿ ಹಳ್ಳಿ ಹಳ್ಳಿ ಸುತ್ತಾ ಇದ್ದೀನಿ, ಎಲ್ಲೆಲ್ಲೇ ರೊಟ್ಟಿ ಮಾಡಿಕೊಂಡು ಜೀವನ ಮಾಡ್ತಿದ್ದಾರೆ, ಹೇಗೆ ಅವ್ರು ಬದುಕು ಕಟ್ಕೊಂಡಿದ್ದಾರೆ ಅನ್ನೋ ಕುತೂಹಲ ನನಗಿದೆ. ಹಾಗಾಗಿ ಇಲ್ಲಿ ಶಂಕರನವ್ರನ್ನ ನಿಮಗ್ ಪರಿಚಯ ಮಾಡಿಸ್ತೀನಿ. ಅವ್ರ ಕತೆ ಮುಂದಿಂದ ಅವ್ರ ಹತ್ರನೇ ಕೇಳೋಣಂತ. ಶಂಕರ್ ಅವರೇ ಬನ್ನಿ, ನಮಸ್ತೆ.
ನಮಸ್ತೆ.
ಶಂಕರ್ ಅವರೇ, ಹೇಗಿದ್ದೀರಿ?
ಹಾಂ, ಆರಾಮಿದ್ದೀರಾ ಸರ್? ನೀವು ಚೆನ್ನಾಗಿದ್ದೀರಾ ಸರ್? ಹಾಂ ಸರ್,
ಚೆನ್ನಾಗಿದ್ದೀನಿ ಸರ್. ಹೇಳಿ, ನಿಮ್ಮ ಸಾಹಸ ಗಾಥೆ ಕೇಳೋಣ ಅಂತ ಬೆಂಗಳೂರಿಂದ ಬಂದಿದ್ದೀವಿ.
ಹಾಂ, ಧನ್ಯವಾದ ಸರ್.
<laughs> ಹೇಳಿ, ಯಾಕೆ ಶುರು ಆಯ್ತು, ಏನದು?
ಸರ್, ನಾವು ಪ್ರಥಮವಾಗಿ ಮಾಡಬೇಕಾದ್ರೆ ನಮ್ಗೆ ಒಂದು ತಲೆಯೊಳಗೆ ಏನಾರೋ ಮಾಡ್ಬೇಕಂತ ಆಲೋಚನೆ ಇತ್ತು ಸರ್. ಹಾಗೆ ಇದನ್ನು ಮಾಡ್ಬೇಕಾದ್ರೆ ನಾವು ಒಂದು ದಿವಸ ಕೃಷಿ ಮೇಳಕ್ಕೆ ಹೋಗಿದ್ರು ಸರ್. ಕೃಷಿ ಮೇಳಕ್ಕೆ ಹೋದಾಗ ಅಲ್ಲಿ ನಮಗೆ ಇದು ವಜ್ರೇಶ್ವರಿ ಕಂಪ್ನಿಯವರು ಸರ್ ಅಲ್ಲಿ ಇದನ್ನ ಮಷಿನ್ ಇಟ್ಟಿದ್ರು ಸರ್.
ಹಾ ಹಾ,
ಅದನ್ನು ನೋಡಿಕೊಂಡು ಅದನ್ನ ಹಂಗಾರ ಅವರು ಎನ್ಕ್ವೈರಿ ಮಾಡಿದ್ರು ಸರ್. ಹೆಂಗೆ ಮಾಡ್ರಿ ಏನಕ್ಕದ ಅಂದ್ರೆ ಎಲ್ಲ ಮಾಹಿತಿ ಹೇಳಿ ಸರ್. ಒಂದಿನ ಖುದ್ದಾಗಿ ಅಲ್ಲೇ ಹೋದ್ರು ಸರ್. ಹುಬ್ಳಿಗೇನು ಹೋದ್ರಿ. ಹುಬ್ಳಿಗೆ ಅಂದ್ರೆ ಅವರು ನಮ್ಗೆ ಧೈರ್ಯನೂ ತುಂಬಿರ್ರಿ. ಧೈರ್ಯ ತುಂಬ ಅಂದ್ರೆ ನಾವು ಒಂದು ಮಷಿನ್ ನಮ್ಮ ಅಣ್ಣರ ಮುಖಾಂತರ ಒಂದು ಮಷಿನ್ ಪರ್ಚೇಸ್ ಮಾಡಿದ್ರು ನಾವು, ಹನುಮಂತ ಜಗದಾಳಿ ಅಂತ ಹೇಳ್ರಿ. ಆ ಮಷಿನ್ ಮೇಲೆ ನಾ ಮಾಡತ್ತಾರೆ ಸರ್.
ಓ, ಎಷ್ಟು ವರ್ಷ ಆಯ್ತು ನೀವು ಶುರು ಮಾಡಿ?
6 ವರ್ಷ ಆಯ್ತು ಸರ್.
6 ವರ್ಷ ಆಯ್ತು.
6 ವರ್ಷ ಆಯ್ತು ಸರ್.
ಓಕೆ, ಈ ಊರ ಹೆಸರು ಎರಡು ಅಲ್ರಿ ಇದು?
ಇದು ಎತ್ತಿನಕೆರೆ ಅಂತ ಒಂದು ಊರು ಐತ್ರಿ. ಇಲ್ಲೇ ಮಲ್ಲಾಪುರ ಎರಡೂ ಕೂಡಿ ಜಾಯಿಂಟ್ ಇರೋದ್ರಿಂದ ಎತ್ತಿನಕೆರೆ ಮಲ್ಲಾಪುರ ಅಂತ ಬರ್ತದೆ ಸರ್.
ಎರಡು ಊರು ಜಾಯಿಂಟ್ ಆಗಿದೆ.
ಜಾಯಿಂಟ್ ಇದೆ ಸರ್.
ಎಷ್ಟು ಮನಿ ಅದಾವ್ರಿ ಇದೆ?
ಇಲ್ಲೇ ಒಂದು 300-400 ಮನೆ ಇದಾವೆ ಸರ್. ದೊಡ್ಡ ಊರು ಐತೆ ಸರ್.
400 ಮನಿ ಅದ, ದೊಡ್ಡೂರು.
ಹಾಂ, ದೊಡ್ಡ ಊರು ಐತೆ ಸರ್.
ಓಕೆ, ಹಾ ಹಾ, ಮನಿ ಇಲ್ಲೇ ಐತಿ. ಯಾವ ಓಣಿ ಅಂತಾರ್ರಿ ಇದಕ್ಕೆ?
ಇಲ್ಲಿ ಚವಾನ್ ಓಣಿ ಅಂತಾರೆ ಸರ್.
ಚೌಹಾಣ್ ಅವರ ಓಣಿ.
ಹ್ಞೂ ರೀ ಸರ್.
ಓಕೆ, ನೀವೇನ್ ಮಾಡ್ತಿದ್ದೀರಿ ಮೊದ್ಲು ರೊಟ್ಟಿ ಮಾಡೋದಕ್ಕಿಂತ ಮುಂಚೆ?
ಮುಂಚೆ ನಾವು ಇದನ್ನ ಮಾಡ್ತಿದ್ರು ಸರ್, ಆಟೋ ಡ್ರೈವರ್ ಇದ್ದೆ ಸರ್ ನಾನು.
ಆಟೋ ಡ್ರೈವರ್.
ಹ್ಞೂ ಸರ್.
ಹಾ
ಆಮೇಲೆ ನಾವು ಶುಗರ್ ಫ್ಯಾಕ್ಟ್ರಿಗೆ ಈಗ ಜಾಬ್ ಇದ್ದೇನೆ ಸರ್.
ಹಾ,
ನಾವು ಪಾರ್ಟ್ ಟೈಮ್ ಜಾಬ್ ಮಾಡ್ತೇನೆ ರೀ. ಬಂದು ಇಲ್ಲಿ ಮನೆಯವ್ರು ರೊಟ್ಟಿ ಮಾಡ್ತಾರೆ. ನಮ್ಮ ಕೂಡ ನಮ್ಮ ಮಿಸ್ಸಸ್ ನಮ್ಮ ಮಕ್ಕಳು ಎಲ್ಲರೂ ಕೂಡ ಮಾಡ್ತಾರೆ ಸರ್.
ಓ, ಆಟೋನು ಓಡ್ತಾ ಇದೆ.
ಇವಾಗಿಲ್ಲ ಸರ್.
ಹಾ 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 ಹಾ,
ಆಟೋ ಕೊಟ್ಬಿಟ್ಟು ನಾವು ಶುಗರ್ ಫ್ಯಾಕ್ಟ್ರಿಗೆ ಜಾಯ್ನ್ ಆಗ್ಯಾನ ಸರ್. ಶುಗರ್ ಫ್ಯಾಕ್ಟ್ರಿಗೆ ಜಾಯ್ನ್ ಆಗಿ 15 ವರ್ಷ ಆಯ್ತು ಸರ್. ಈ ಮಷಿನ್ ದಂಧೆ ಚಾಲೂ ಮಾಡಿ 6 ವರ್ಷ ಆಯ್ತು ಸರ್.
ಓಕೆ.
ಈಗ ನಾವು ಅಲ್ಲಿ ಡ್ಯೂಟಿ ಮಾಡಿ ಇಲ್ಲಿ ಬಂದ ಮೇಲೆ ನಮ್ಮ ಮಿಸ್ಸಸ್ಸು ನಾವು ಎಲ್ಲರೂ ಕೂಡಿ ಮಾಡ್ತೇವೆ ಸರ್.
ಒಟ್ಟು ಮನೆಯವರೆಲ್ಲ ಸೇರ್ಕೊಂಡ್ಬಿಟ್ರಿ.
ಎಲ್ಲರೂ ಸೇರಿ ಮಾಡ್ತೇವೆ ಸರ್.
ಹಾ, ಹೆಂಗ ಈ ಹಳ್ಳಿಯಲ್ಲಿ ಈ ರೊಟ್ಟಿ ಬಿಸ್ನೆಸ್ ನಡೆಯುತ್ತಂತ ಅನ್ಸಿದ್ ಹೆಂಗ?
ಇಲ್ಲಿ ನಮ್ಮ ಹಳ್ಳಿ ಕಿತ್ತೂರು ಸುತ್ತಮುತ್ತ ಸಾಕಷ್ಟು ಹಳ್ಳಿಗಳು ಇದಾವೆ ಸರ್.
ಹ್ಮ್
ಹಿಂಗಾಗಿ ಏನಾಗತ್ತೆ ರೀ, ಇಲ್ಲಿ ನಮ್ದು ರೊಟ್ಟಿ ಮಿಷಿನ್ ನಡೆದೈತೆ ಸರ್.
ಹ್ಮ್
ಸುತ್ತಮುತ್ತ ಹಳ್ಳಿ ಭಾಳ ಇದಾವೆ ಸರ್ ಇಲ್ಲಿ.
ಅಲ್ಲ, ಸಿಟಿಯಲ್ಲಿ ರೊಟ್ಟಿ ಸೇಲ್ ಆಗುತ್ತಪ್ಪ, ಅಲ್ಲಿ ಮಾಡೋರಿಲ್ಲ, ಗೊತ್ತಿಲ್ಲ, ಅದು ಇದು ಅಂತ, ಅಥವಾ ಜಾಬ್ ಹೋಗೋರು ಇರ್ತಾರೆ ಅವರು ಇದಾಗ.
ಹಾಂ ಸರ್. ಹಾಂ ಸರ್.
ಹಳ್ಳಿಯಲ್ಲಿ ಹೆಂಗ್ ಖರ್ಚಾಗುತ್ತೆ ಅಂತ?
ಹಳ್ಳಿಯಲ್ಲಿ ಅಂದ್ರೆ ಈ ಸುತ್ತ ಕಡೆ ಹಳ್ಳಿ ಒಳಗೆ ನಾವು ಏನಾಗ್ಬಿಟ್ಟೈತ್ರಿ, ಇದು ಪರ್ಚೇಸ್ ಆಗಿಬಿಟ್ಟೆ ಸರ್, ಎಲ್ಲ ಗುರುತಾಗಿಬಿಟ್ಟಿದೆ ಸರ್.
ಹಾ ಹಾ ಹಾ
ಈಗ ಒಂದು 4 ಜನ ಬಂದ್ರಂದ್ರೆ ಅವ್ರಿಗೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ರಂದ್ರೆ ಅವರು 10 ಜನಕ್ಕೆ ಪ್ರಚಾರ ಮಾಡ್ತಾರೆ ಸರ್.
ಹಾ ಅಲ್ಲ, ಎಲ್ಲಾರ ಮನ್ಯಾಗ ರೊಟ್ಟಿ ಮಾಡ್ತಾರೆ ಹಳ್ಳಿಯಾಗ, ಹೆಂಗ್ ರೊಟ್ಟಿ ಸೇಲ್?
ಅವರಿಂದ ಅವ್ರಿಗೆ, ಅವರಿಂದ ಅವ್ರಿಗೆ ಹಿಂಗೆ ಹಳ್ಳಿ ಅಂದ್ರೆ ಇಲ್ಲಿ ನಮ್ಮಲ್ಲಿ ಇದು ಫಂಕ್ಷನ್ ಮಾಡ್ತಾರೆ ಸರ್. ಯಾವುದೋ ಒಂದು ಒಳ್ಳೆ ಕಾರ್ಯ ಇರಬಹುದು, ಮದುವೆ ಇರಬಹುದು, ಆಮೇಲೆ ಇದು ಹೆಣ್ಗಂಡಿನ ಕಾರ್ಯ ಇರ್ಬೋದು ಸರ್.
ಹಾ ಹಾ
ಆ ಪ್ರತಿಯೊಂದು ಕಾರ್ಯಕ್ಕೆ ನಮ್ಮಲ್ಲಿ ಖಡಕ್ ರೊಟ್ಟಿ ಪರ್ಚೇಸ್ ಮಾಡ್ತಾರೆ ಸರ್.
ಹೌದಾ?
ಹಾಂ ಸರ್.
ಅಂದ್ರೆ ಫಂಕ್ಷನ್ಗೆ ಅಷ್ಟೇ ಹೋಗ್ತಾ, ಮತ್ತೆ ಡೈಲಿ ಬಿಸಿ ರೊಟ್ಟಿ?
ಡೈಲಿ ಮನೆಗೆ ಯೂಸ್ ಮಾಡೋರು ಒಯ್ತಾರೆ ಸರ್ ಹಳ್ಳಿ.
ಹಾ
ಆದ್ರೆ ನಾವು ಯಾರ ಮನೆಗೆ ಹೋಗಿ ಸಪ್ಲೈ ಮಾಡಂಗಿಲ್ಲ ಸರ್.
ಹಾ
ಎಲ್ಲರೂ ಇಲ್ಲೇ ನಮ್ಮ ಮನೆಗೆ ಬಂದು ತಗೋತಾರೆ ಸರ್.
ಮನೆಗೆ ಹೋಗಿ ಸಪ್ಲೈ ಮಾಡಂಗಿಲ್ಲ.
ಯಾರ ಮನೆಗೆ ಹೋಗಂಗಿಲ್ಲ ಸರ್, ಎಲ್ಲ ಫೋನ್ ಮುಖಾಂತರ ಆರ್ಡರ್ ಕೊಡ್ತಾರೆ ಸರ್. ಇಲ್ಲೇ ನಾವು ಮನೆಯೊಳಗೆ ತಯಾರು ಮಾಡ್ತೇವೆ ಸರ್.
ಎಷ್ಟು ರೊಟ್ಟಿ ಸೇಲ್ ಆಗುತ್ತೆ ಇಲ್ಲಿ?
ಇಲ್ಲಿ ನಾವು 3 ಟೈಪ್ ಅಂತ ಹೇಳ್ಬೋದು ಸರ್.
ಹಾ
ಆಗಸ್ಟ್ದಿಂದ ಹಿಡಿದ ಡಿಸೆಂಬರ್ವರೆಗೆ 2000 ಮಟ ಮಾಡ್ತೇವೆ ಸರ್.
ಹಾ
ಜನವರಿಂದ ಹಿಡಿದ ಜೂನ್ ಮಟ ನಾವು 3ರಿಂದ 3,500 4,000 ಮಟ ರೊಟ್ಟಿ ಮಾಡ್ತೇವೆ ಸರ್ Daily sir.
ದಿವಸ? ಮೊದಲು ಶುರುವಿಗೆ ಎಷ್ಟಿತ್ತಿದು ವ್ಯಾಪಾರ? ಏನು ಹಿಂಗೆ ಶುರು?
ವ್ಯಾಪಾರ ಒಂದು ನಾವು ಸಣ್ಣ ಮಷಿನ್ ತಂದ್ರು ಸರ್, ಕಾಲೇ ತುಳಿ ಮಷಿನ್ ತಂದಿದ್ರೆ ಅದಕ್ಕೆ ವರ್ಕೌಟ್ ಆಗಲಿಲ್ಲ ರೀ.
ಹ್ಮ್ ಹಾ
ವಜ್ರೇಶ್ವರ ಕಾಂಟ್ಯಾಕ್ಟ್ ಮಾಡಿದ್ರು ಸರ್.
ಹ್ಮ್
ಅವರು ಬಿಸ್ನೆಸ್ ಮಾಡೋ ಟೈಮ್ದೊಳಗೆ ಸರ ಅವರು ಮಾಡಿದ್ದು 3ನೇ ಮಷಿನ್ ಸರ.
ಹ್ಮ್ ಹ್ಮ್
ಈಗ ಲಕ್ಷಾಂತರ ಮಷಿನ್ ನಮ್ಮ ಕರ್ನಾಟಕದ ಮೂಲೆ ಮೂಲೆ ಒಳಗೆ ಕೊಟ್ಟರು ಸರ.
ಹ್ಮ್
ಅವ್ರು ಮಾಡಿದ್ದು 3ನೇ ಮಷಿನ್ ನಾವು ಪರ್ಚೇಸ್ ಮಾಡಿದ್ವಿ ಸರ.
ಹ್ಮ್
ಆ ಮಷಿನ್ ಬದಲಿ ಮಾಡಿ ಆಮೇಲೆ ಮತ್ತೊಂದು ಟೆಕ್ನಾಲಜಿ ಜಾಸ್ತಿ ಇರುವಂಥ ಮಷಿನ್ ಮತ್ತೆ ತೊಗೊಂಬಂದ್ರು ಸರ.
ಹೌದಾ?
ಹಾಂ ಸರ್.
ಹಾ ಹಾ ಮೂರನೇ ಮಷಿನ್.
ಈಗ ನಾವು ಮಾಡ್ತಾ ಇರೋದು 3ನೇ ಮಷಿನ್ ಸರ್. Okay sir.
ನಿಮ್ಗೆ ಎಲ್ಲಾರು ರೊಟ್ಟಿ ಮಿಷಿನ್ ಅಂತ ಕೇಳ್ತಾ ಇದೀನಿ, ಒಂದು ಎಲ್ಲರಿಗೆ ಕುತೂಹಲ ಇದೆ ಇದೆ ಅದು.
ಹಾಂ ಸರ್.
ರೊಟ್ಟಿ ಬಡದು ಮಾಡಿದ್ದಕ್ಕ ಮತ್ತು ಮಿಷಿನ್ಗೆ ಏನ್ ವ್ಯತ್ಯಾಸ ಐತನ್ರಿ?
ಈ ಬಡ್ದು ಮಾಡಿದ್ದಂದ್ರೆ ಅದು ದಪ್ಪ ಆಗುತ್ತೆ ಸರ.
ಹಾ ಹಾ
ಮದುವೆ ಒಳಗೆ ತಿನ್ಲಿಕ್ಕೆ ಆಗಂಗಿಲ್ಲ ರೀ. ಇದು ನಾವು ತೆಳುವು ಮಾಡ್ತೇವೆ ರೀ, ಖಡಕ್ ಮಾಡ್ತೇವೆ ಸರ.
ಹಾ
ಅದು ತಿನ್ನೋ ಟೈಮ್ದಾಗ ಅದು ಬಾಯಿಗೆ ಕೊರೆಯಂಗಿಲ್ಲ ಸರ, ಪಳ್ಳಾಗತ್ತೆ ಸರ್ ರೊಟ್ಟಿ ರೀ.
ಹಾ ಹೌದಾ?
ಹಿಂಗಾಗಿ ಟೇಸ್ಟ್ ಬರುತ್ತೆ ಸರ್ ರೊಟ್ಟಿ ರೀ.
ಇದೇ ಟೇಸ್ಟ್ ಐತಂತೆ.
ಹಪ್ಪಳ ಟೈಪ್ ಆಗುತ್ತೆ ಸರ್ ಅದು.
ಓ, ಹಂಗಾಗಿ ಇದೇ ಟೇಸ್ಟ್ ಅಂತೀರಿ.
ಹಾಂ ಸರ್, ಇದೇ ಟೇಸ್ಟ್ ಸರ್. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಾಡ್ತೇವೆ ಸರ್.
ಓಕೆ ಓಕೆ ಹಾ ಹಾ ಇದೇ ಮನಿ ಏನ್ರಿ?
ಇಲ್ಲೇ ಬರ್ರಿ. ಹಾಂ ಸರ್.
ಓ, Annapoorneshwari ರೊಟ್ಟಿ ಮಿಷಿನ್.
Annapoorneshwari sir. ಹಾಂ ಹಾಂ ಸರ್.
ಓಕೆ.
ಹೌದು, ಬೋರ್ಡ್ದೊಳಗಿದ್ದದ್ದು ಏನು ಮಾಡ್ಯಾವಲ್ಲ ಸರ, ಅವೆಲ್ಲ ಟ್ರಯಲ್ ಮಾಡ್ಯಾವ ಸರ್.
ಹಾ
ಅವ್ನು ಚಪಾತಿ, ಗೋವಿನ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ.
ಎಲ್ಲ ಮೊದ್ಲು ಕೈಲೇ ಮಾಡಿದ್ದ ನೀವು?
ಹಾಂ, ಇಲ್ಲ ಮಷಿನ್ ಮೇಲೆ ಮಾಡಿದ್ವಿ ಸರ್.
ಮಿಷಿನ್ ಮಾಡಿದ್ದ. ಓಕೆ. ಚೌಹಾಣ ಓಣಿ, ಎತ್ತಿನ ಕೆರೆ, ಮಲ್ಲಾಪುರ, ಇದು ನಿಮ್ಮ ಸ್ವಂತ ಮನೆ, ಪೂರ್ವಿಕರ ಮನೆ.
ಹಾಂ ಸರ್. ಹಾಂ, ಸ್ವಂತ ಮನೆ ಸರ್. ಹ್ಞೂ ಸರ್. ಅಲ್ಲೊಂದು ಮನೆ ಐತ್ರಿ ಸರ್ ನಮ್ದು.
ಓಕೆ. ಹಾ
ಅಲ್ಲೇ ರೊಟ್ಟಿ ಎಲ್ಲ ಸ್ಟಾಕ್ ಮಾಡ್ತೇವೆ ಸರ್.
ರೊಟ್ಟಿ ಅಲ್ಲೇ ಅಲ್ಲಿ ಸ್ಟಾಕ್ ಮಾಡೋದು ಇಲ್ಲಿ ಮಾಡ್ತೀರಿ?
ಹ್ಞೂ ಸರ್, ಇಲ್ಲಿ ಮಾಡ್ತಾರೆ, ಅಲ್ಲಿ ರೊಟ್ಟಿ ಸ್ಟಾಕ್ ಮಾಡ್ತಾರೆ.
ಮಾಡೋದು ಇಲ್ಲಿ ಮಾಡ್ತೇವೆ ಸರ.
ನಿಮ್ಮ ಹೆಸರು?
ಚೇತನ್.
ಚೇತನ್ ಅವ್ರ ಮಗ.
ಹಾಂ, ಮಗ ಮಗ ಸರ್. ಹಾಂ ಸರ್.
ಏನ್ ಓದಿರಿ ನೀವು?
ನಂದು ITI complete ಆಗೈತೆ sir.
ITI complete. ಯಾವ ಕೋರ್ಸ್?
ಅದು ಫಿಟ್ರ್ ಸರ್.
ಫಿಟ್ರ್. ಅದ್ಭುತ. ನೀವು ರೊಟ್ಟಿ ಮಾಡ್ಸೋದಕ್ಕೆ ರೆಡಿ ಆಗಿದ್ದೀರಿ?
ಫ್ರೀ ಇದ್ದಾಗ ಮಾಡ್ತೇವೆ ಸರ್ ನಾವು.
ಹೌದಾ? ಏ ಅದ್ಭುತ, ಬರ್ರಿ.
ಬರ್ರಿ.
ಹಾ ಓಕೆ.
ಹಳ್ಳಿಯಲ್ಲಿ ಮಾಡ್ಬೋದಲ್ಲ ಜೀವನನ?
ಹಾ, ಮಾಡ್ಬೋದು ಸರ್.
ಓಕೆ. ಹ್ಮ್. ಓ, ಏನಪ್ಪ ರೊಟ್ಟಿ ರಾಶಿ ಇಟ್ಟಿದ್ದೀರಿ ಇಲ್ಲಿ?
ಹಾ ಸರಿ.
ಓಕೆ, ಇದೆಲ್ಲ ಮಾಡಿ ಇಟ್ಟಿರೋದಾ?
ಹಾ, ಮಾಡಿ ಇಟ್ಟಿದ್ದೇವೆ ಸರ್.
ಇದು ಇವತ್ತು ರೆಡಿ ಆಗಿರೋದಾ ಸರ್?
ಈಗ 2 ದಿನ ಆಯ್ತು ಸರ್. ಈಗ
2 ದಿನ ಆಯ್ತು ಸರ್.
ಹಾ ಹಾ, ಏನಂದ್ರಿ?
ಆರ್ಡರ್ ಇದೆ ಸರ್, ಆರ್ಡರ್ ಇದೆ ಸರ್. ಅದ ಇನ್ನೂ ಅಲ್ಲೇ ಸ್ಟಾಕ್ ಇದೆ ಸರ್, ಗೋಡೌನ್ದೊಳಗೆ
ಹಾ, ಓಕೆ ಓಕೆ. ಅಲ್ಲಿ ಸ್ಟಾಕ್ ಅಲ್ಲಿ ಇಟ್ಟಿದ್ದೀರಾ?
ಸ್ಟಾಕ್ ಎಲ್ಲಿ ಇಟ್ಟಿದ್ದಾರೆ ಸರ್. ಸುಮ್ಮನೆ ಸ್ವಲ್ಪ ಇದೆ ಸರ್ ಇಲ್ಲಿ.
ಓಕೆ ಓಕೆ. ಹಾ, ಈಗ ಇವು ಏನ್ ಇವತ್ತು ಸೇಲ್ ಆಗ್ಬಿಡುತ್ತೆ ಇದು?
ಹಾ, ಹೋಗುತ್ತೆ ಸರ್, ಹೋಗುತ್ತೆ ಸರ್, ಡೈಲಿ ಹೋಗುತ್ತೆ ಸರ್. ಹಾಗೆ ಆರ್ಡರ್ ಬರ್ತಾ ಇರ್ತಾವ, ಹಂಗೆ ರೊಟ್ಟಿ ಹೋಗ್ತಾ ಇರ್ತಾವ ಸರ್.
ಹೌದಾ?
ಹಾಂ ಸರ್.
ಓಕೆ. ಹಾ,
ಇನ್ನು ಸೀಸನ್ದೊಳಗೆ ಬಂದಿದ್ರೆ ಸರ್, ಜನವರಿಯಿಂದ ಮುಂದೆ ಬಂದಿದ್ರೆ ನಿಮ್ಗೆ ಇಲ್ಲಿ ಇದೆಲ್ಲ ತುಂಬಿರ್ತಿತ್ತು ಸರ್.
ನಿಂತ್ಕೊಳ್ಳೋಕ್ಕೂ ಜಾಗ ಇರ್ತಿರ್ಲಿಲ್ಲ.
ಆ ನಿಂತ್ಕೋಕೋ ಜಾಗ ಇರ್ತಿರ್ಲಿಲ್ಲ.
ಅಯ್ಯೋ ಅದ್ಭುತ.
ಅದ್ರ ವಿಡಿಯೋ ಬೇಕಾದ್ರೆ ನಾ ಕೊಡ್ತೇನೆ ಸರ್ ನೀವು.
ಏ ಕೊಡ್ರಿಪ್ಪ, ತೋರ್ಸೋಣ ನಮ್ಮವ್ರಿಗೆ. ಹಾ, ಹಳ್ಳಿಯಲ್ಲಿ ಹಿಂಗ್ ನಡೀತ್ ನೋಡಪ್ಪ ಅಂತ ಹೇಳಿ.
ಹಾಂ ಸರ್. ಹ್ಞೂ ರೀ.
ಹಾ,
ಮನಿ ಅಲ್ಲಿ ಕಟ್ಟಾಕತ್ತಾರ ಸರ.
ಕಟ್ಟಾಯ್ತ್ರಿ ಹೊಸದ?
ಹ್ಞೂ ರೀ. ಒಂದು ಫ್ಲೋರ್ ಇದನ್ನ ಇತ್ತು ಸರ್, ಅದ್ರ ಮ್ಯಾಲೆ ಕಟ್ಟಾಕತ್ತವ್ರಿ.
ಹಾ,
ಹಿಂಗಾಗಿ ಇಲ್ಲಿ ರೊಟ್ಟಿಗೆನ ಮಾಡಿಬಿಟ್ರು ಸರ್.
ಓಕೆ ಓಕೆ. ಹಾ
ಸರ್ ಸ್ವಲ್ಪ ಬೈ.
ಹಾ, ಹೋ ಹೋ ಹೋ, ಹಿಚ್ಚೆಲ್ಲ ರೆಡಿ ಇದೆ.
ಹಾಂ, ರೆಡಿ ಇದೆ ಸರ್.
ಓಕೆ. ಹಾ ಹಾ, ಜೋಳದ ಹಿಟ್ಟು ರೆಡಿ ಇದೆಯಾ?
ಹಾಂ, ರೆಡಿ ಇದೆ ಸರ್.
ಓ, ಇಲ್ಲೇನಪ್ಪ ಅದ್ಭುತ ದೃಶ್ಯ ಇದು. ನಮಸ್ಕಾರ ರೀ ಎಲ್ಲರಿಗೆ, ಆರಾಮದಿರಿ? ಏ ನಿಮ್ಮನ್ನ ನೋಡಕ್ ಅಲ್ಲಿಂದ ಬಂದೆ ನೋಡ್ರಿ. ಹಾ, ಏ ಖುಷಿ ಆತವಾ? ಹಾ, ಅಬ್ಬಬ್ಬಬ್ಬಬ್ಬ. ಶಿವನೇ. ಹಾ, ಏನ್ರಿ ನಿಮ್ಮ ಹೆಸರು?
ಗೀತಾ ರೀ.
ಗೀತಾ ಅವ್ರು. ಈ ದಿವಸ ಎಷ್ಟ್ ರೊಟ್ಟಿ ಬೇಯಿಸ್ತೀರಿ ಹಿಂಗ?
ದಿವಸ ರೀ 400 500 ಮಾಡ್ತೇವ್ರಿ ಈಗ ಡೈಲಿ ರೀ.
ಹಾ ಹಾ,
ಆಮೇಲೆ ಸೀಸನ್ ಇದ್ದಾಗ ಒಂದ್ ಸ್ವಲ್ಪ ಜಾಸ್ತಿ ಆಕಾವ್ರಿ.
ಜಾಸ್ತಿ ಮಾಡ್ತೀರಿ.
ಹಾ, ಜಾಸ್ತಿ ಮಾಡ್ತೇವ್ರಿ.
ಎರಡು ಹಂಚ್ ಚುಚ್ಕೊಂಡ್ಬಿಟ್ರಿ.
ಹ್ಞೂ
ಏ ಭಾರಿ ದುಡಿಮೆಪ್ಪ ನಿಮ್ದು. ಹಾ, ಸಿಟಿಗೆ ಇಲ್ಲಲ್ವಾ ಇಂಥ ದುಡಿಮೆ?
ಹ್ಞೂ ರೀ.
ಹಾ, ಹೌದಾ?
ಸೀಸನ್ ಇದ್ದಾಗ ಭಾಳ ಮಾಡ್ತಾವ್ರಿ. ಹ್ಞೂ ರೀ.
ಹಾ
ಸಂಕ್ರಮಣದಾಗ ರೀ, ಆಮೇಲೆ ಮರಿ ಸೀಸನ್ ಇರ್ತೈತಲ್ರಿ, ಅವಾಗ ಒಂದ್ ಡೈಲಿ ಚನ್ಮಾಟ ಅಂದ್ರುನು ಒಂದ್ 1400 ಮಟ ಮಾಡ್ತೇವ್ರಿ ರೊಟ್ಟಿ ರೀ.
ಹಾ, ದಿವಸ?
ಹಾ, ದಿವ್ಸ ರೀ.
ಹಾ, ಒಬ್ಬೊಬ್ರು 1400.
ಒಬ್ಬೊಬ್ರು ಸುಡ್ತೇವ್ರಿ 1400. ಹಾ ರೀ, ಹಾ ರೀ, ಹಾ ರೀ. ಹಂಗ ಮತ್ತ ಲಘು ಆರ್ಡರ್ ಭಾಳ ಇರ್ತಾವಲ್ರಿ, ಒಂದ್ ಸ್ವಲ್ಪ ಬೆಳಿಗ್ಗೆ ಲಘು ಬರ್ತೇವ್ರಿ, 6 ಗಂಟೆಗೆ ಬರ್ತೇವ್ರಿ.
ಹೌದಾ? ಹಾ ಹಾ, ಅಲ್ವಾ? 1400 1500 ಹಿಡಿಯೋಣ, 3000, ಅಲ್ಲೊಂದ್ 3000, ಹಾ,
ಹಾನ್ ರೀ, ಹಾನ್ ಮಾಡ್ತೇವ್ರಿ. ಏನಿಲ್ಲ ಕಮ್ಮಿ ಅಂದ್ರೂನು ಒಂದ್ ವಾರಕ್ಕೆ ಒಂದ್ 3000 ಆಗ್ತಾವ್ರ ನಮ್ಮೂರ್.
6000. ಹಾ, ಈಗೇನು ರೊಟ್ಟಿ ನೀವು ಬೇಯಿಸ್ತಿರಲ್ಲ ಇದು 100 ಲೆಕ್ಕನ ಒಂದ್ರ ಲೆಕ್ಕ ರೀ?
3000 ರೊಟ್ಟಿ ಆಕಾವ್ರಿ. ಹಾನ್ ರೀ, ಹಾನ್ ರೀ. 400 ರೊಟ್ಟಿಗೆ ರೀ 140 ರೂಪಾಯಿ ಕೊಡ್ತಾರ ನಮ್ಗೆ.
ಹಾ, 400 ರೊಟ್ಟಿಗೆ.
ಹಾ, 140 ಕೊಡ್ತಾರೆ.
ಹಂಗ ಎಷ್ಟು ಗಂಟೆಗೆ ಬರ್ತೀರಿ ಹಂಗಾರೆ?
ನಾವು ಅದ ಟೈಮಿಂಗ್ ಹೇಳ್ತಾರ ನಮ್ಗೆ, ಅವ್ರ ಅನುಕೂಲ ಮಾಡ್ಕೊಂಡ್ ಟೈಮಿಂಗ್ ಹೇಳ್ತಾರ್ರಿ, ಅದ್ರ ಮ್ಯಾಗಿಂದ ಬರ್ತೇವ್ರಿ.
ಹಾ, ಹೌದ್ರಾ?
ಹ್ಞೂ ರೀ. ಆಮೇಲಿಂದ ಲಾಟ ಲಘು ಭಾಳ ಕೊಡು ಇದ್ರು ಲಘು ಹೇಳ್ತಾರ್ರಿ, ಅಟ್ 6 ಗಂಟೆಕ 7 ಗಂಟೆಗೆ ಬರ್ತೇವ್ರಿ.
ಹಾ ಹಾ, ಒಟ್ನಲ್ಲಿ ಇದ್ದೂರಾಗ ದುಡಿಮೆ.
ಹಾ ರೀ, ಎಲ್ಲಿ ಹೊರಗೆ ಹೋಗೋದಿಲ್ರಿ.
ಹಾ ಹಾ, ಏನ್ ಅನ್ಸ್ತವ ಓನರ್ಗೆ?
ನೆಳ್ಳಾಗಿನ ಕೆಲಸ ರೀ ಒಟ್ರಿ, ನೆಳ್ಳಾಗಿಂದ ಕೆಲಸ ರೀ.
ಹಾ, ನೆಳಗಿನ ಕೆಲ್ಸ.
ಹ್ಞೂ ರೀ.
ಹಾ, ಸಿಟಿಯಾಗಿಂದ ಬಹಳ ಕಷ್ಟ ಐತ್ ನೋಡ್ರಿ ಅವ್ರ.
ಅಲ್ರಿ, ಅಂದ್ರ ಬಿಸಿಲಿಗೆ ಹೋಗೋದಿಲ್ಲಲ್ರಿ.
ಹಾ ಹಾ,
ಹಾನ್ ರೀ. ಒಂದ್ ಸ್ವಲ್ಪ ಒಟ್ಟ ಅನುಕೂಲ ಆಗೈತ್ರಿ ನಮಗ್ ಮಾತ್ರ ಅನುಕೂಲ ಆಗೈತ್ರಿ.
ಈಗ ನೀವ್ ಇಲ್ಲಿಂದ ಬೆಂಗಳೂರು ಜನ ನೋಡ್ತಿರ್ಲಿ, ಏನ್ ಅನ್ಸತ್ ನಿಮ್ಗೆ?
ಚಲೋ ಅನಸ್ತೈತ್ರಿ. ನಮಗ ಅವ್ರಿಗೆ ನಾವ್ ಚಲೋ ಅನಸ್ತೇವ್ರಿ, ನಮಗ ಅವ್ರ ಚಲೋ ಅನಸ್ತೈತ್ರಿ.
ಹಾ ಹಾ, ಹಿಂಗ್ ಬರಬ್ಬರಿ ಇದೆ.
ಮತ್ರಿ ಹಾನ್ರಿ.
ಯಾವಾಗ? ಹಾ, ದೂರದ ಬೆಟ್ಟ ಕಣ್ಣಿಗೆ ನೋಡಿಲ್ಲ ಅಂತಾರೆ.
ಈಗ ಅವ್ರಿಗೆ ನಾವ್ ಅನಸ್ತೇವ್ರಿ, ನಮಗ ಅವ್ರ ಅನಸ್ತಾರ, ಹಿಂಗ ಆಕತ್ರಿ.
ಹಾ, ಇಲ್ಲ ನಿಮ್ದ ಆರಾಮ್. ಯಾಕೆ ಹೇಳ್ರಿ, ಅವ್ರ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ 2 ತಾಸ ಆಗತ್ತ ಆಫೀಸಿಗೆ ಸೇರ್ಬೇಕ ಟ್ರಾಫಿಕ್ನಾಗ.
ಹಾನ್ರಿ. ಹಾ, ಆಕತ್ರಿ, ಟ್ರಾಫಿಕ್ನ್ಯಾಗ ಆಕತ್ರಿ.
ಹಾ
ಈಗ ನಮ್ದ್ ಇಲ್ ಬಿಡ್ರಿ, ಅವ್ರ ಬರೇ ಒಂದ್ ಫೋನ್ ಹಚ್ಚಿರ್ ತೀರ್ತ್ರಿ, ಇಲ್ಲೇ ಬಂದ ಕುಂತ ಬಿಡೋದ್ರಿ.
ಹಾ, ಹಂಗಾರ ನಿಮ್ ಜೀವನ ಈ ರೊಟ್ಟೆಗೆ ನಡ್ದೈತೆ ಅಂತೀರಿ?
ಹಾ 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 ಹಾ, ನಡ್ದೈತಿ ನಡ್ದೈತಿ.
ಹಾ ಹಾ
ಏನಿಲ್ರಿ, ಒಟ್ಟ ತೊಂದ್ರಿ ಏನಿಲ್ರಿ, ಅಷ್ಟ ಇದ್ರಾಗ ಆರಾಮ್ ಅನಸ್ತೈತ್ರಿ.
ಹಾ, Okay, super. ಹ್ಮ್
ಒಟ್ಟ ಆರ್ಡರ್ ಜಾಸ್ತಿ ಇದ್ರ ಒಟ್ಟ ನಮ್ ಪಗಾರ ಜಾಸ್ತಿ ನೋಡ್ರಿ. ಒಟ್ಟ ಆರ್ಡರ್ ಜಾಸ್ತಿ ಇದ್ರ ನಮಗ್ರಿ.
ಹಾ ಹಾ, ಭಯಂಕರ ಖುಷಿ ಆಗತ್ತೆ ನಿಮ್ಗೆ ಅವಾಗ.
ಹಾನ್ರಿ ಹ್ಞೂನ್ರಿ.
ಬಂತೀಗ ಇನ್ನೇನ್ ಸಂಕ್ರಾಂತಿ ಬಂತಲ್ಲ ಮಸ್ತ್ ರೊಟ್ಟಿ.
ಹಾ ಹ್ಞೂನ್ರಿ.
ಹಾ ಹಾ
ಈ ಸಂಕ್ರಮಣಿ ರೊಟ್ಟಿ ರೀ, ಈಗ ಈಗ 8 ದಿನ ಮುಂದಿರ್ತನ ಮಾಡಿಡೋದ್ರಿ, 15 ದಿನ ರೀ.
ಹಾ ಹಾ ಹಾ
ಅವಾಗ ಕೊಡಾಕ ಇವ್ರಿಗೆ ಕೊಡಾಕ ಇದಾಗೋದಿಲ್ರಿ.
ಹಾ ಹಾ ಹಾ
ಒಂದ್ 4 ಮಂದಿ ನಿಂದಿರ್ತಾರ್ರಿ ಅವ್ರ ಮನ್ಯಾನವ್ರು ಅವ್ರು ರೀ.
ಹಾ,
ನಮಗ ಹಂಗ ತೆನೆಗಿನ್ ತಗದ್ ಕೊಡುದಿಲ್ರಿ ರೊಟ್ಟಿ ರೀ.
ಓಕೆ, ಹೌದಾ?
ಹ್ಞೂನ್ರಿ
ಹ್ಮ್, ಹೌದಾ?
ಹ್ಞೂನ್ರಿ.
ಹಾ ಹಾ, ಇದಕ್ಕಿಂತ ಮೊದ್ಲು ಏನ್ ಮಾಡ್ತಿದ್ರಿ ನೀವು?
ಮತ್ ನಾವ್ ಹೊಲ್ ಮನ್ಯಾಗ ಹೋಗಿದ್ರಿ ಅವ್ರ, ನಾವ್ ಮಾತ್ರ ಹೋಗಿರ್ಕಿಲ್ರಿ. ಇವ್ರ ಅಕ್ಕಗಳ್ದು ಅಷ್ಟಷ್ಟು ಹೋಗಿದ್ರಿ. ನಮಗ್ ಇದೊಂದ್ ಆಗನಂತ ಅಂದ್ರ ಈಗ ಒಂದ್ 7-8 ವರ್ಷ ಆತ್ರಿ, ಎಲ್ಲಿ ಹೋಗಿಲ್ರಿ.
ಹಾ ಹಾ ಹಾ, ಈ ಮನ್ಯಾಗ ಯಜಮಾನ್ರು ದುಡಿತಾರ, ನೀವು ಡಬಲ್ ದುಡಿ ಮಾತಲ್ ನಿಮ್ದು. ಹಾ ಹಾ, ನೀವು ದುಡ್ದಿದ್ದೇನ್ ಸಪ್ರೇಟಾ ನಿಮ್ದಿದ?
ಹ್ಞೂನ್ರಿ. ಏ ಇಲ್ರಿ,
ಅಲ್ಲ, ಬಂಗಾರ ಹಿಂಗಾರ ತೊಳಕ್ಕೆ, ಸೀರೆ ಗೀರೆ ತೊಳಕ್ ಮತ್ತೆ? ಹಾ,
ತಗೋತಾವ್ರಿ ನೋಡ್ದೆ.
ಏ ಗಂಡ್ಮಕ್ಳು ದುಡಿತಾರಲ್ರಿ. ಹಾ ಆಯ್ತವ, ಖುಷಿ ಆಯ್ತು ನಿಮ್ಮನ್ನ ನೋಡಿ. ಹಾ, ನಿಮ್ಮನ್ನೆಲ್ಲ ತೋರ್ಸೋಣ ಜನಕ್ಕೆ. ಏನೋ ಕೆಲ್ಸ ಇಲ್ಲ, ಹಳ್ಳ್ಯಾಗ ಏನ್ ನಡಿತೈತಿ, ಹಳ್ಳ್ಯಾಗ ಏನ್ ನಡಿತೈತಿ ಅಂತೀರಿ, ಏನ್ ಹೇಳ್ತೀರಿ?
ಏ ತೋರಸ್ರಿ ತೋರಸ್ರಿ.
ಹಳ್ಳ್ಯಾಗ ನಡಿತೈತಿಲ್ರಿ?
ಹಾ, ನಡಿತೈತಲ್ರಿ, ನಡಿತೈತ್ರಿ.
ಹಾ, ಮಾಡಿದ್ರೆ ನಡಿತೈತಿ.
ಹೌದ್ರಿ.
ಹಾ
ಹಳ್ಳ್ಯಾಗು ಏನ ಕೆಲ್ಸ ದುಡ್ಡು ತಿನ್ನೋರ್ಗೇನ್ರಿ, ಏನ್ ಬೇಕಾದ ಇದನ್ ಮಾಡ್ಬೋದ್ರಿ.
ಹಾ,
ಆದ್ರ ನಮಗ್ ಮಾತ್ರ ಇದ್ ರೊಟ್ಟಿದ್ ಅನುಕೂಲ ಆಗೈತ್ ನೋಡ್ರಿ.
ಅನುಕೂಲ ಆಗೈತಿ.
ಹ್ಞೂನ್ರಿ.
ನಿಮ್ಮ ಹೆಸರು ಮೇಡಮ್ ಅವರೇ?
ನನ್ನ ಹೆಸರು ರಾಜಶ್ರೀ ಅಂತ ಹೇಳಿ ಸರ್.
ರಾಜಶ್ರೀ ಅವರು.
ಹಾ ರೀ.
ನಿಮ್ಮ ಹೆಸರಮ್ಮ?
ನಾಗರತ್ನ ರೀ.
ಏನ್ ಓದ್ತಿದ್ರಿ?
BCom second year.
BCom second year.
ಹಾಂ ರೀ.
Okay, ಮುಂದಿನ ಏನ್ ಕನಸುಗಳು ಏನಿದೆ?
ಮುಂದೆ MCom ಮಾಡೋದು.
MCom ಮಾಡ್ಬೇಕಂತೀರಿ, ಮಗಳನ್ನ MCom ಮಾಡಿಸ್ತೀರಿ.
ಹಾಂ.
ಹಾ, ಹೇಳ್ರಿ, ನಿಮ್ಮ ರೊಟ್ಟಿ ಕತೆ ನನ್ನ ಇಲ್ಲಿ ಎಳ್ಕೊಂಡ್ ಬಂತು. ಹೆಂಗಿದ್ರೆ ಯಶಸ್ಸಿನ ಗಾದೆಯಿಂದ ನಿಮ್ಮ ಯಜಮಾನ್ರು ಹೇಳ್ತಿದ್ರು ನಮ್ಮ ಮಿಸ್ಸಸ್ಸಿಗೆ ಸೇರ್ಬೇಕಾಗಿತ್ತೆಲ್ಲ.
ಹಾ. ನಮಗ ಮೊದಲ್ ಸರ ನಾವು ಇದು ಕೃಷಿ ಬಳಕ್ ಹೋಗಿದ್ದೀವ್ರಿ. ಹೋದಾಗ ನಾವಲ್ಲಿ ರೊಟ್ಟಿ ಮಷೀನ್ ನೋಡಿದ್ವಿ. ನೋಡೋಣ ಅಂತಂದ್ರ ನಮಗ ನಾವು ಯಾಕ ನಾವು ರೊಟ್ಟಿ ಬಿಸ್ನೆಸ್ ಚಾಲೂ ಮಾಡಬಾರ್ದು ಅಂತ ಹೇಳಿ ನಮಗ ತಲ್ಯಾಗ ವಿಚಾರ ಬಂತ್ರಿ. ಬರಾನ ಅಂತಂದ್ರ ಸಣ್ಣದೊಂದ್ ಮಷಿನ್ ತಂದುರಿ ನಾವು, ಕಾಲೇ ತುಳಿದ್ರಿ. ಕಾಲೇ ತುಳಿ ತರಾನ ಅಂತಂದ್ರ ಒಂದ್ ವರ್ಷ ಅದ್ರ ಮೇಲೆ ಮಾಡಿದ್ವಿ. ಮಾಡಾನ ಅದು ನಮಗ ಬಾಳ ತ್ರಾಸ ಅನ್ಸಾಕತ್ರಿ, ಕಾಲೇ ಒತ್ಬೇಕಲ್ರಿ. ಹಿಂಗಾಗಿ ಆರ್ಡ್ರನು ಬಾಳ್ ಬರಾಕತ್ತವ್ರಿ. ಬಾಳ್ ಬರಾಣ ಅಂತಂದ್ರ ನಾವು ಈಗ ಸಣ್ಣ ಆರ್ಡ್ರ್ ನಮಗೆಲ್ಲಾ ಕೊಡಾಕ್ ಇದಾಗ್ಲಿಲ್ರಿ. ಅದಕ್ಕಾಗಿ ನಾವು ಈಗ ವಜ್ರೇಶ್ವರಿ ಅವ್ರ ಕಡೆ ನಾವು ಇದನ್ನ ದೊಡ್ಡ ಮಷೀನ್ ತಗೊಂಬಂದಿವ್ರಿ.
ಈಗ ಬಿಸ್ನೆಸ್ ಮಾಡ್ಬೇಕಂದಾಗ 108 ಬರುತ್ತಮ್ಮ ತಲೆಯಲ್ಲಿ ಐಡಿಯಾ, ಅದನ್ ಮಾಡ್ಲಾ ಇದನ್ ಮಾಡ್ಲಾ, ಏನ್ ಮಾಡ್ಲಿ, ಹಳ್ಳಿಯಲ್ಲಿ ಎಷ್ಟ್ ನಡೀತೆ, ಇಲ್ಲಿ ಬಂದ್ ಯಾರು ತಗೊಂತಾರ ಅಂತ ಅಂತವೆಲ್ಲ ಪ್ರಶ್ನೆಗಳು ನಿಮ್ಗೂ ಕಾಡಿದ್ವಾ?
ಹಾ ರೀ. ಹಾ ರೀ. ಹಾ ರೀ, ಕಾಡಿದ್ವಿ ಸರ, ಕಾಡಿದ್ವು. ಹಂಗ ನಾ ಮೊದ್ಲು ಏನ್ ಮಾಡ್ತಿದ್ರಿ, ಟೈಲರಿಂಗ್ ಮಾಡ್ತಿದ್ನಿ ರೀ. ಮಾಡ್ತಾ ನಾವ್ ಏನ ಹಂಗಾರ ಆಮೇಲೆ ರೊಟ್ಟಿ ಬಿಸ್ನೆಸ್ ಚಾಲೂ ಮಾಡ್ಬೇಕನ್ನಂದ್ರ ಎಲ್ಲಾರು ನಾ ಇವ್ರ ಏನ್ ಅನ್ನಕತ್ರಿ, ಎಲ್ಲಾ ರೊಟ್ಟಿ ಬೇಸವ್ರಿ, ನಾವೆಲ್ಲಾ ನಿಮ್ಗ ಇದನ್ ಮಾಡ್ತೀವಿ, ಹಿಡಿತೇವಿ ನಾವ್ ಮಾಡಾಕ, ನೀವ್ ತಗೊಂಡ್ ಬರ್ರಿ ಅಂತ ಹೇಳಿ ಅನ್ನಕತ್ತರ್ರಿ. ಶ್ರೀ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಹೆಸರು ಇಟ್ರಿ ನಾವ್ ಚಾಲೂ ಮಾಡಿದ್ವಿ. ನಮ್ಗ ಚಲೋನ ಆಗೇತ್ರಿ. ಹಾ ರೀ, ನಮಗ ಆಕಿ ಆ ತಾಯಿ ಪುಣ್ಯದಿಂತ್ರ ನಮಗ್ ಯಾವ್ದಕ್ಕೂ ಏನು ಕಡಿಮೆ ಇಲ್ರಿ.
ಚಲೋನ ಆಗೈತಿ. ನೀವೇನ್ ಇವತ್ತಿನ ಜನರೇಷನ್ ನೀವ್ ಹೇಳ್ಬೇಕಮ್ಮ, ಹಳ್ಳಿಯಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಹಾಂ, ಹೌದು, ಮಾಡ್ಬೋದು ರೀ.
ಮಾಡ್ಬೋದು.
ಹಾಂ ರೀ.
ಹಾ, ಈಗ ನಿಮ್ಗೆ ಹಂಗಾರೆ ಫ್ಯೂಚರ್ ಏನ್ ಯೋಚನೆ ಮಾಡಿದಿರಿ?
ಅಂತ ಇನ್ನ ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತೇಳಿ.
ಇದನ್ನ ಅಪ್ಪ ಅಮ್ಮ ಹಾಕಿದ್ದನ್ನ ನೀವಿನ್ನೂ ದೊಡ್ಡದ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಿ?
ಹಾಂ ರೀ. ಹಾಂ ರೀ, ಇನ್ನು ಫ್ಯಾಕ್ಟ್ರಿ ಟೈಪ್ ಮಾಡೋದಂತ ಅನ್ಕೊಂಡೆ.
ಓಯ್ ನೋಡ್ರಿ, ಮಗಳ ದೊಡ್ಡ ಫ್ಯಾಕ್ಟ್ರಿ ಮಾಡ್ತಾರೆ. ಓಕೆ, ಹಂಗ್ ಕನ್ಸಿದೆ ನಿಮ್ದು,
ಹಾಂ ರೀ.
ಹಾ ರೀ, ಇನ್ನ ನಾವ್
ದೊಡ್ಡದಾಗಿ ಬೇರೆ ತರ ಮಾಡೋಣ.
ಹಾಂ.
ಇದನ್ನ ಬೆಳೆಸ್ಬೇಕಂತ ಹೇಳಿ ನಮಗ ಇನ್ನ ಆಸೆ ಐತ್ರಿ.
ಹಾ, ಈಗ ಡೈಲಿ ಎಷ್ಟ
ಹಾ ರೀ, ನಾವು ಈಗ ನಮ್ಮ ಮನಿನು ನಮ್ಗ ಸಣ್ಣದಾಗೈತ್ರಿ ನಮಗ್ ಇಷ್ಟ್ ದಿವ್ಸ ರೀ. ಈಗ ಅಲ್ಲಿ ಒಂದ್ ಮನಿ ತಗೊಂಡೇವ್ರಿ ನಾವು, ಅಲ್ಲೇ ಎಲ್ಲಾ ರೊಟ್ಟಿ ಓದೋದು ಅಲ್ಲೇ ನಾವ್ ಮಾಡಿ ಇಟ್ಬಿಡ್ತೇವ್ರಿ.
ರೊಟ್ಟಿ ಇದನ್ ಮಾಡಿ ಇದ್ರಲ್ಲಿ ಹೊಸ ಮನೆ ತಗೊಂಡು
ಹಾ ರೀ, ಅಲ್ಲೇ ನಾವೆಲ್ಲ ಸ್ಟಾಕ್ ಮಾಡ್ತೇವ್ರಿ ಮದ್ವಿ ರೊಟ್ಟಿಗೆಲ್ಲ ರೀ.
ಎಲ್ಲ ದೊಡ್ಡದು. ಬೇರೆ ಸೋರ್ಸ್ ಏನಾದ್ರೂ ಇದೆಯಾ? ಬರೀ ರೊಟ್ಟಿದ ನಿಮ್ಗೆ?
ರೊಟ್ಟಿದಷ್ಟ ರೀ. ಹಾ ರೀ, ರೊಟ್ಟಿ ಚಪಾತಿ ಆಮೇಲೆ ಸಜ್ಜಿ ರೊಟ್ಟಿ ರೀ, ಇಂಥವೆಲ್ಲ ಮಾಡ್ತೇವ್ರಿ.
ರೊಟ್ಟಿದಷ್ಟ ಹಾ, ಅಲ್ಲ ಬೇರೆ ಇನ್ಕಮ್ ಏನು? ಹೊಲ ಹೊಲ ಗಿಲ ಏನಾದ್ರು?
ಹಾ, ಹೊಲ ಐತ್ರಿ ಸರ. ಹಾ ರೀ, 5 ಎಕರೆ ಹೊಲ ಐತ್ರಿ.
ಹೊಲ ಐತಿ. ಹಾ
ಆಮೇಲೆ ನಮ್ಮ ಯಜಮಾನ್ರು ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಹೋಗ್ತಾರ್ರಿ.
ಹಾ,
ಹಿಂಗಾಗಿ ಅವರು ಹಿಡಿತಾರ್ರಿ.
ಅವರು ಒಂದಿಟ್ಟು ದುಡಿತಾರೆ, ಈ ರೊಟ್ಟಿಯಲ್ಲಿ ಬರುತ್ತೆ.
ಹಾ ರೀ. ಹಾ ರೀ, ಮಗ ಆರ್ಮಿಗ್ ಹೋಗಿದಾನ್ರಿ, ಈಗ 4 ವರ್ಷ ಆತ್ರಿ.
ಹಾ,
ದೊಡ್ಡ ಮಗ ರೀ.
ಹೌದಾ? ಓಹೋ, 3 ಜನ ಮಕ್ಕಳು ನಿಮ್ಗೆ.
ಹಾ ರೀ, 3 ಜನ ರೀ.
ಹ್ಮ್
ದೊಡ್ಡ ಮಗ ಆರ್ಮಿಗ್ ಹೋಗ್ಯಾನ್ರಿ, ಈಗ 4 ವರ್ಷ ಆತ್ರಿ ಹೋಗಿ.
ಹ್ಮ್ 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 ಅವ್ರು ದೇಶ ಕಾಯ್ತಾ ಇದಾರೆ, ನೀವು ಇಲ್ಲಿ ಅನ್ನ ಹಾಕೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಹಾ ರೀ.
ಒಳ್ಳೆ ಕುಟುಂಬ ನಿಮ್ದು. ಹಾ, ಓಕೆ, ಸೂಪರ್.
ಹಾ ರೀ.
ದಿವಸ ಎಷ್ಟು ಸಾವಿರ ರೊಟ್ಟಿ ಸೇಲ್ ಆಗುತ್ತೆ?
ದಿನ ಅಂದ್ರ ನಾವೀಗ ಈಗ ನವೆಂಬರ್ದಿಂತ ನಮ್ಗ ರೊಟ್ಟಿ ಸೀಸನ್ ಚಾಲೂ ಆಕೈತ್ರಿ ಸರ್. ಮದ್ವಿಗೂ ಚಾಲೂ ಆಗ್ತಾವ್ರಿ. ದಿನ 3,500ರಿಂದ 4,000 ಮಟ ನಾವ್ ಮಾಡ್ತೇವ್ರಿ.
ಅದು ಎಲ್ಲಿ ಹೊರಗಡೆ ಹೋಗದೆ ಇಲ್ಲಿ
ನಾವ್ ಹೊರಗಡೆ ಎಲ್ಲಿ ಹೋಗಂಗಿಲ್ರಿ, ಇಲ್ಲೇ ಬಂದ ನಮ್ಮ ಮನೆಗೆ ಬಂದ ಒಯ್ತಾರ್ರಿ.
ನೀವು ಮೊದಲಿನಿಂದ ಅದನ್ನ ಅಭ್ಯಾಸ ಮಾಡಿಲ್ಲ, ರೊಟ್ಟಿ ತಗೋರಿತ್ತು ಮತ್ ಮಾರ್ಕೆಟಿಂಗ್ ಅಂದ್ರೆ ಹೋಗಿ ನಾವು ಕೊಟ್ಟು ಬರ್ಬೇಕು, ಚಲೋ ಆಯ್ತಂದ್ರೆ ತಗೊಂತೀನಿ ಅಂತಾರ.
ಕೊಟ್ಟು ಬರೋದಾಗ್ತೈತ್ರಿ. ಹಾ ರೀ.
ನೀವು ಹಂಗೆಲ್ಲ ಮಾಡಿದಂಗ ಅದು ಹೆಂಗೆ ನಿಮ್ಗೆ ಇಲ್ಲೇ ಬಂದು ತಗೊಂಡೋದ್ರು ಅಂತ?
ಅದ ಒಂದಂದ್ರ ಒಬ್ರಿಂದ ಒಬ್ರಿಗೆ ಎಲ್ಲಾ ಇದಾಗೈತಲ್ರಿ, ಅದು ಗುರ್ತಾತ್ರಿ.
ಹಾ,
ಗುರ್ತಾಗಣ ಅಂತಂದ್ರ ಇಲ್ಲೇ ಬಂದ ಒಯ್ಯಾಕತ್ತಾರ್ರಿ.
ಹೌದ್ರಿ, ಓಕೆ.
ಹಾ ರೀ.
ಹೊರಗಡೆ ಕೊಡುವಷ್ಟು ಆರ್ಡರ್ ಸಾಕಾಗೋಲ್ರಿ.
ಹಾ,
ಇಲ್ಲೇ ಸಾಕಾಗಿ ಬಿಡ್ತಾರೆ ಆರ್ಡರ್.
ಇಲ್ಲೇ ಜಾಸ್ತಿ ಭಾಳ ಬರ್ತಾವ್ರಿ ಆರ್ಡ್ರ್.
ಇಲ್ಲೇ ಭಾಳ ಜಾಸ್ತಿ ಬರ್ತಾರೆ, ಹೊರಗಡೆ ಕೊಡಾಕ ಅನುಕೂಲ ಆಗುಲ್ರಿ.
ಒಂದೊಂದ್ ದಿನಕ್ಕ 5-5 ಸಾವಿರ ಮಟಾನು ಮಾಡಿದ್ರಿ ಒಂದ್ ದಿವ್ಸಕ್ ರೀ.
ಓ, ಒಂದು ಇದರಲ್ಲಿ ಈಗ ಒಂದ್ ಕೆಜಿಗೆ ಹಾಕಿವಿ ಹೆಂಗ್ ಲೆಕ್ಕಾಚಾರ ಹೆಂಗ್ ಮಾಡ್ತೀರಿ? ಈಗೆಲ್ಲ ಖರ್ಚು ಕಳೆದ್ ಎಷ್ಟು ಉಳಿಯುತ್ತ ಅಂತ ಅನ್ಕೋಬಹುದು ನಾವು. ಹೆಂಗ್ ರೊಟ್ಟಿ ಮಾಡ್ತೀರಿ ನೀವು ಇದನ್ನ?
ಇದನ್ನ 3 ರೂಪಾಯಿ 50 ಪೈಸೆ ಒಂದು ರೊಟ್ಟಿ ನಮ್ಮ ಹಿಟ್ಟಲ್ಲೇ ಮಾಡ್ತೇವೆ ಸರ್.
ಹಾ,
ಆ ಜನ ಹಿಟ್ಟು ಕೊಟ್ರೆ 1 ರೂಪಾಯಿ 75 ಪೈಸೆ, 2 ರೂಪಾಯಿದಂಗೆ ಹಿಂಗೆ ಕೊಡ್ತೇವೆ ಸರ್.
ಮಾಡ್ಕೊಡ್ತೀರಿ.
ಹಾಂ ಸರ್, ಹಿಟ್ಟು ಕೊಟ್ಟರು ಹಿಟ್ಟನ್ನು ಕೊಡ್ತಾರೆ ಸರ್, ನಮ್ಮ ಹಿಟ್ಟನ್ನು ಮಾಡ್ತೇವೆ ಸರ್, ಎರಡು ಮಾಡ್ತೇವೆ ಸರ್.
ಹಂಗಾರೆ ಎರಡು ಮಾಡ್ಬೇಕೀಗ, ಬರೇ ನಾವೇ ಮಾಡ್ತೀವಿ ಅಂತ ಏನ?
ಎರಡು ಇಲ್ಲ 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 ಸರ್,
ಅಂದ್ರ ಈ ಕಡೆ ಏನಾಗ್ತೈತ್ರಿ ಸರ, ಜೋಳ ಜಾಸ್ತಿ ಬೆಳಿತಾರಲ್ರಿ, ಎಲ್ಲ ಜಾಸ್ತಿ ಹಿಟ್ಟ ಕೊಡ್ತಾರ್ರಿ.
ಹಾ
ಹಿಟ್ಟು ಕೊಡ್ತಾರೆ ಸರ್.
ಹಾ ರೀ, ಹಿಟ್ಟು ಕೊಡ್ತಾರ.
ಹಾ, ಓ, ಅದರಲ್ಲಿ ಹೆಚ್ಚು ಇನ್ಕಮ್ ಇದೆ ಅಂತೀರಿ? ಅದರಲ್ಲಿ ಉಳಿತಾಯ ಜಾಸ್ತಿ ಇದೆಯಾ?
ಇವಾಗ ಜೋಳ ತುಟ್ಟಿ ಐತಲ್ಲ ಸರ್, ಇವ್ರು ಹಿಟ್ಟು ಕೊಟ್ರೆ ನಮಗೆ ಸ್ವಲ್ಪ ಅಡ್ಡಿ ಇಲ್ಲ
ಜೋಳ
ಅನುಕೂಲ.
ಸರ್, ಅನುಕೂಲ ಸರ್.
ಓ, ನೀವು ಕೊಡೋದೇ ಕಷ್ಟ ಇದೆ 3.5ಗೆ.
ಹಾಂ, ಕಷ್ಟ ಇದೆ ರೀ ಸರ್. ರೇಟ್ ಕಡಿಮೆ ಆದ್ರೆ ನಾವು ಪರವಾಗಿಲ್ಲ ಸರ್. ಈ ಜೋಳದ ರೇಟ 7,000ರಿಂದ 8,000 ಇದೆ ಸರ್ ಕ್ವಿಂಟಲ್.
ಹ್ಮ್, ಹಾ ಹಾ,
ಹಾಂ, ಈ ತುಟ್ಟಿ ಭಾಳ ಆಗಿದೆ ರೀ.
ಹೌದಾ?
ಹಾಂ ಸರ್,
ಓ ಹೋ ಹೋ, ಹಂಗಾರೆ ಇತ್ತಿತ್ಲಾಗಿ ಇದನ್ನ ಅವ್ರು ಹಿಟ್ಟು ತಂದು ಕೊಡೋದೇ ಹೆಚ್ಚು ಉತ್ತಮ ಅಂತೀರಿ.
ಹಾಂ ಸರ್, ಹಾಂ ಹಾಂ ಸರ್, ಹೆಚ್ಚು ಆರ್ಡರ್ ಬರುತ್ತೆ ಸರ್.
ಸೊ ಅದು ನಿಮ್ಗೆ ಹೆಚ್ಚು ಆರ್ಡರ್ ಬರುತ್ತೆ, ಅದರಲ್ಲೇ ನಿಮ್ಗೆ ಲಾಭ ಇದೆ ಅಂತೀರಿ.
ಹಾಂ, ಲಾಭ ಇದೆ ಸರ್.
ಹಾ,
ಎರಡು ತರ ಮಾಡ್ತೇವ್ರಿ.
ಎರಡೂ ಥರ ರೀ.
ಹಿಟ್ಟನು ಕೊಡ್ತಾರ್ರಿ, ನಾವು ಕೊಡ್ತೇವ್ರಿ ಒಟ್ಟ.
ಒಬ್ಬೊಬ್ರಿಗೆ ಅನುಕೂಲ ಇರ್ತದೆ ಸರ್, ಒಬ್ಬೊಬ್ರಿಗೆ ಅನಾನುಕೂಲ ಇರ್ತದೆ ಸರ್. ಹಿಟ್ಟು ಕೊಡ್ಲಿಕ್ಕೆ ಅವ್ರಿಗೆ ಯಾರಿಗೆ ಹೆಂಗೆ ಬೇಕು ಆ ಟೈಪ್ ಮಾಡಿ ಕೊಟ್ಟು ಬಿಡ್ತಾರೆ ಸರ್.
ಬಿಸಿ ರೊಟ್ಟಿ ಜಾಸ್ತಿ ಹಾಕುವ, ಖಡಕ್ ರೊಟ್ಟಿ ಹಾಕುವ?
ಖಡಕ್ ರೊಟ್ಟಿ ಜಾಸ್ತಿ ಹೋಗ್ತಾರೆ, ಬಿಸಿನೂ ಹೋಗ್ತಾರೆ ಸರ್. ಒಂದು 500-600 ಡೈಲಿ ಬಿಸಿ ರೊಟ್ಟಿ ಹೋಗ್ತಾವೆ ಸರ್. ಈಗ ಉಳಿದು ಖಡಕ್ ರೊಟ್ಟಿ ಯಾವ ಸುತ್ತಮುತ್ತ ಹಳ್ಳಿಯೊಳಗೆ ಫಂಕ್ಷನ್ ಇರ್ತಾವೆ ಸರ್. ಅವ್ರ ಮನಿಯೊಳಗೆ ಮದುವೆ ಆಗಲಿ, ಏನೋ ಒಂದು ಕಾರ್ಯ ಆಗಲಿ ಸರ್. ಅವರು ಈಗ ನಾವು ಒಂದು 2, 2.5, 3 ಸಾವಿರ ನಾವು ವಿಸಿಟಿಂಗ್ ಕಾರ್ಡ್ ನಾವು ಹೊರಗಡೆ ಕೊಟ್ಟಿರಿ ಸರ್. ಅಷ್ಟು ಜನದ್ರೊಳಗೆ ಸರ ಒಂದು 15ರಿಂದ 20 ಜನಕ್ಕೆ ರೊಟ್ಟಿ ಅವಶ್ಯಕತೆ ಬಿದ್ದು ಒಂದು 10 ಮಂದಿ ಜನ ಫೋನ್ ಹಚ್ಚಿರ ಸರ್, ಚೆನ್ನಮಠ ನಮ್ಮ ದಂಧೆ ನಡೀತದೆ ಸರ್. ಈ ಥರ ಸರ್.
ಬಟ್ ಸ್ಟಾರ್ಟಿಂಗು ಹೆಂಗ್ ನಿಮ್ಗೆ ಒಂದೇ ಸಲ ಆರ್ಡರ್ ಬಂದ್ಬಿಡುತ್ತಾ?
ಸ್ಟಾರ್ಟಿಂಗ್ ಅಂದ್ರೆ ನಾವು ಕ್ವಾಲಿಟಿ ಮೇಂಟೈನ್ ಮಾಡಿದೇವೆ ಸರ್. ನಾವು ಸ್ಟಾರ್ಟಿಂಗ್ ಸಣ್ಣ ಮಷಿನ್ ಇತ್ತು ಸರ್.
ಈಗ ಒಬ್ರಿಂದ ಒಬ್ರಿಗೆ ಇದು.
ನಾವು ಮೊದಲು ಏನು ಮಾಡೇವು ಸರ್, ಎಲ್ಲರೂ ಈಗ ಮೊದಲು ರೀ ಮನಿ ಮನಿ ಅಂತ ನಾವು ಹಿಟ್ಟು ಇಸ್ಕೊಂಬಂದು ನಾವು ಅವ್ರಿಗೆ ಫ್ರೀಯಾಗಿ ಮಾಡಿ ಕೊಟ್ಟರು ಸರ್ ಫಸ್ಟ್.
ಹಾ ಹಾ
ಅದು ಆಮೇಲೆ ಅದೇನಾಗ್ಬಿಡ್ತ್ರಿ, ಅದಕ್ಕೆ ಸ್ವಲ್ಪ ಕ್ವಾಲಿಟಿ ಆಗಂದ್ರೆ ಅವರಿಂದ ಅವ್ರಿಗೆ ಹೇಳೋದು, ಅವರಿಂದ ಅವ್ರಿಗೆ ಹೇಳೋದು, ಈ ಥರ ಆಗಿ ಸರ. ಅದು ಒಬ್ಬರಿಂದ ಒಬ್ರು ನಮ್ಮದು ಇನ್ನೊಂದು ಏನು ಸರ, ಈಗ ನೀವು ಬಂದ್ರೆ ಸರ, ನೀವು ನಮ್ಮ ಊರವ್ರ, ನೀವು ನಮ್ಮ ನಿಮಗೆ ಎಲ್ಲೆಲ್ಲಿ ನಿಮ್ಮ ರಿಲೇಷನ್ ನಿಮಗೆ ಬೇಕಾದ್ರೆ ಇರ್ಬೋದು ಸರ್, ಬೆಂಗಳೂರು ಮೈಸೂರು ಎಲ್ಲಾರ ಇರ್ಬೋದು.
ಹಾ
ಅವ್ರು ನೀವು ಇಲ್ಲಿಂದ ನೇರವಾಗಿ ಬೆಂಗಳೂರು ಮೈಸೂರು ನೀವು ಹೋಯ್ತಿರಿ ಸರ್.
ಹಾ
ಯಾರು ಬೆಂಗಳೂರವ್ರು ಬಂದು ಇಲ್ಲಿ ಆರ್ಡರ್ ಕೊಡಂಗಿಲ್ಲ ಸರ್.
ಹಾ ಹಾ
ನಿಮಗೆ ಬೆಂಗಳೂರಿಗೆ ನೀವು ಹೋಗೋದು ಅವಶ್ಯ ಇದ್ದಾಗ ಸರ, ನೀವು ಇಲ್ಲಿಂದ ರೊಟ್ಟಿ ತೊಗೊಂಡು ಹೋಗ್ಬಿಡ್ತಾರೆ ಸರ್.
ಹಾ,
ಹೀಗಾಗಿ ನಮ್ಗೆ ಇಲ್ಲಿ ಪಕ್ಕದ ಹಳ್ಳಿಯವರು ಒಬ್ರು ಬೆಂಗಳೂರೊಳಗೆ ಕ್ಯಾಂಟೀನ್ ಇದೆ ಸರ್, ಅವ್ರದ್ದು ಹೀರೋ ಹೋಂಡಾ ಕಂಪ್ನಿದು ಒಂದು ಪ್ರತಿಷ್ಠಿತ ಕಂಪ್ನಿ ಇದೆ.
ಹ್ಮ್,
ಅಲ್ಲಿ ಸದ ನಾವು 7,000 ರೊಟ್ಟಿ ಕೊಟ್ಟೇವೆ ಸರ್ ಬೆಂಗಳೂರಿಗೆ ಸದ.
ಹೌದು.
ಇಲ್ಲಿಂದ ಹೋದಾರ ಸರ್ ಬೆಂಗಳೂರಿಗೆ ಸರ್.
ಹಾ, ಮತ್ ಬಹಳ ಮುಖ್ಯ ಅಂದ್ರೆ ಹಂಗಾರೆ ಶುರುನಲ್ಲಿ ತುಂಬಾ ತೊಂದರೆ ಪಟ್ಟಿದ್ದೀರಿ. ಅಂದ್ರೆ ನೀವು ಫ್ರೀಯಾಗಿ ರೊಟ್ಟಿ ಕೊಟ್ಟಿ ಅವ್ರು ನಿಲ್ಸಿ ಚೆನ್ನಾಗಿದೆ ಅಂದ್ಮೇಲೆ ಅವ್ರು ಬಂದಿದ್ದಾರೆ.
ಹಾಂ ಸರ್, ಹಾಂ ಸರ್. ಹಾಂ, ಅಂದ್ರೆ ನಮ್ಗೆ ಧೈರ್ಯ ಆಗ್ಬೇಕಲ್ಲ ಸರ್, ಪಬ್ಲಿಸಿಟಿ ಆಗ್ಬೇಕಲ್ಲ ನಮ್ಮ ಓಣಿ ಒಳಗೆ ಸರ.
ಹಾ ಹಾ ಹೌದು.
ಸ್ವಲ್ಪ ಸ್ವಲ್ಪ ಹಿಟ್ಟು ಇಸ್ಕೊಂಡು ಮಾಡಿ ಮಾಡಿ ಅವ್ರಿಗೆ ಕೊಟ್ಟು ಕ್ಯಾರ್ರಿ.
ಹಾ
ಆಮೇಲೆ ಹಂತ ಹಂತವಾಗಿ ನಮ್ಗೆ ಇದಾಗಿ ಬಿಟ್ಟಿದೆ ಸರ್ ಅದು.
ಹಾ ಹಾ. ಏನ್ ಬರೇ ರೊಟ್ಟಿ ಬರ್ತಾ ಏನ್ ಚಪಾತಿನೂ ಬರ್ತಿದ್ರ?
ಸರ್ ರೊಟ್ಟಿ ಬರುತ್ತೆ, ಚಪಾತಿ ಬರ್ತದೆ, ಸಜ್ಜಿ ರೊಟ್ಟಿ ಬರ್ತದೆ ರೀ, ಆಮೇಲೆ ಗೋವಿನ ಜೋಳದ ರೊಟ್ಟಿ ಬರ್ತದೆ ರೀ, ರಾಗಿ ರೊಟ್ಟಿ ಬರ್ತದೆ ಸರ.
ಚಪಾತಿ ಬರ್ತೈತ್ರಿ, ರಾಗಿ ರೊಟ್ಟಿ ಮಾಡ್ತೇವ್ರಿ.
ಹೌದಾ?
ಹಾ ರೀ, ಎಲ್ಲ ಮಾಡ್ತೇವೆ.
ಹಾಂ, ನಮ್ಗೆ ಆರ್ಡ್ರ್ ನಮಗೆ ಬಂದು ನಾವು ಮಾಡ್ತೇವೆ ಸರ್. ರಾಗಿ ರೊಟ್ಟಿನೂ ಮಾಡ್ಯಾರ ಸರ್ ಆಲ್ರೆಡಿ ನಾವು. ಆಮೇಲೆ ಇವಾಗ ಇದ್ರಿ ಗೋವಿನ ಜೋಳದ ರೊಟ್ಟಿನೂ ಬರ್ತಾವೆ ಸರ್.
ಸೇಮ್ ಮೆಥಡ್ ರಾಗಿ ರೊಟ್ಟಿ ಮಾಡೋದು?
ಸೇಮ್ ಬರ್ತದೆ ಸರ್, ಆದ್ರೆ ನಾವು ಸ್ವಲ್ಪ ಅನುಕರಣೆ ಮಾಡ್ಬೇಕು ಸರ್.
ಹಾ, ಸೇಮ್ ಅದಾವ್ರಿ, ಎಲ್ಲ ಸೇಮ್ ಅದಾವ.
ಅದ್ರೊಳಗೆ ನಾವು ಪ್ರಯತ್ನ ಪಟ್ಟು ಅದು ಸ್ವಲ್ಪ ಹಿಟ್ಟು ಹೆಚ್ಚು ಕಮ್ಮಿ ಆಗುತ್ತಿರ್ತಾರೆ ಸರ್. ಅದನ್ನ ಲೆವೆಲ್ ತೊಗೊಂಬಂದು ಅದನ್ನ ನಾವು ಮಾಡ್ಬೇಕು ಸರ್. ನಾವು ಇಷ್ಟು ನೀರ ಇಷ್ಟು ಹಿಟ್ಟು ಅಂತ ಹಾಕಿ ನಾವು ಮಾಡ್ಬೇಕಂದ್ರೆ ಅದು ಯಾವಾಗ ಚಾನ್ಸ್ ಇಲ್ಲ ಸರ್. ರೊಟ್ಟಿ ತೆಗಿಲಿಕ್ಕೆ ಯಾವಾಗ ಚಾನ್ಸ್ ಇಲ್ಲ ಸರ್. ಅದು ಹಿಟ್ಟು ಆ ಹಿಟ್ಟು ಯಾವ ಥರ ಕೇಳ್ತದಲ್ರಿ, ಆ ಥರ ನಾವು ಮಾಡ್ಬೇಕು ಸರ್.
ಇದು ರಿಪೇರಿ ಗಿಪೇರಿ ಏನಾದ್ರು ಬಂದಿತ್ತಾ ಇಷ್ಟರೊಳಗಡೆ? ಮೇಂಟೆನೆನ್ಸ್ ಹೇಗಿದು?
ಮೇಂಟೆನೆನ್ಸ್ ಬರ್ತದೆ ಸರ್. ಮೇಂಟೆನೆನ್ಸ್ ಅಂದ್ರೆ ಹಂಗೆ ಜಾಸ್ತಿ ಬರಂಗಿಲ್ಲ ಸರ್. ಏನರ ಒಂದು ಯಾವಾಗಾರ ಏನಾರ ಪ್ರಾಬ್ಲಮ್ ಆತಂದ್ರೆ ಸರ್, ಇಮಿಡಿಯೇಟ್ಲಿ ವಜ್ರೇಶ್ವರಿ ಕಂಪ್ನಿಯವ್ರಿಗೆ ಫೋನ್ ಮಾಡ್ತಾರೆ ಸರ್. ಅವ್ರದ್ದೊಂದು ವ್ಯಾನ್ ಇದೆ ಸರ್. ಇಮಿಡಿಯೇಟ್ಲಿ ಬಂದ್ ಕ್ಯಾರ ನಮ್ಗೆ ರಿಪೇರಿ ಮಾಡಿ ಕೊಡ್ತಾರೆ. ಅವ್ರು ಯಾಕೆ ಇಮಿಡಿಯೇಟ್ಲಿ ಬರ್ತಾರಂದ್ರೆ ಸರ್, ನಾವೀಗ ನಾಳೆ ಬೆಳಿಗ್ಗೆ ನಾವು 1000 ರೊಟ್ಟಿ ಆರ್ಡರ್ ಕೊಡೋದಿರ್ತದೆ ಸರ್.
ಹ್ಮ್
ಇವತ್ತು ಮಷಿನ್ ಕೆಟ್ಟಿರ್ತದೆ ಸರ್.
ಹ್ಮ್.
ಅದ್ರ ಸಂಬಂಧ ನಾವೇ ಅವ್ರು ಏನು ಮಾಡಿಬಿಡ್ತಾರೆ ರೀ, ನಮ್ಗೆ ಹೆಲ್ಪ್ ಆಗಲಿ ಅಂತ ಇಮಿಡಿಯೇಟ್ಲಿ ಬಂದು ಮಾಡಿ ಕೊಟ್ರಂದ್ರೆ ನಾವು ಆಟೋಮೆಟಿಕ್ ನಮ್ಮ ಮತ್ತೆ ರೊಟ್ಟಿ ಸ್ಟಾರ್ಟ್.
ಓ ಹಂಗ.
ಹೌದು ಸರ್. ಇಲ್ಲ,
ಮೇಂಟೆನೆನ್ಸ್ ಕೂಡ ಇದೆ
ಮೇಂಟೆನೆನ್ಸ್ ಇದೆ.
ಮೇಂಟೆನೆನ್ಸ್ ಇದೆ ಸರ್.
ಮಿಷಿನ್ ತಗೊಂಡ್ರ?
ಹಾ,
ಹಾಂ ಮೇಡಮ್, ಏನಾದರೂ ಪ್ರಾಬ್ಲಮ್ ಆದ್ರೆ ಸರ್ ಮೇಂಟೆನೆನ್ಸ್
ಹಂಗೇನ್ ಜಾಸ್ತಿ ಏನ್ ರಿಪೇರಿ
ಹಾ, ಪ್ರಾಬ್ಲಮ್
ನಮ್ಗೇನು ಪ್ರಾಬ್ಲಮ್ ಬರಂಗಿಲ್ಲ, ರಿಪೇರಿ ಬರಂಗಿಲ್ಲ
ಅದು ಬರಂಗಿಲ್ರಿ,
ಬಂದಿಲ್ಲ,
ಸರ್. ಇಲ್ಲ ಸರ್,
ರಿಪೇರಿ ಬರಂಗಿಲ್ಲ.
ಇಲ್ಲಿವರೆಗೆ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಬರ್ತದೆ, ಚಿಕ್ಕ ಪುಟ್ಟ ಬರ್ತಾವೆ ಸರ್,
ಇಲ್ರಿ,
ಹಾ ಹಾ ಹಾ.
ಚಿಕ್ಕ ಪುಟ್ಟ ಬರ್ತಾವೆ.
ಹಂಗಾರೆ ಯಾರ ತಗೊಳೋದಿದ್ರೆ ಅವ್ರ ಹತ್ರ ತಗೋಬೋದು ಅಂತೀರಿ?
ಹಾಂ, ತೊಗೋಬೋದು ಸರ್, ಧಾರಾಳವಾಗಿ ತೊಗೋಬೋದು ರೀ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಸಾವಿರಾರು ಮಿಷನ್ಗಳು ಕೊಟ್ಟರು ಸರ್. ಈಗ ಕರ್ನಾಟಕದ ಮೂಲೆ ಮೂಲೆ ಒಳಗೆ ಎಲ್ಲರಿಗೂ ಕೊಟ್ಟರು
ಹ್ಮ್.
ಅವ್ರ ರೆಡಿ ಮಾಡತ್ತಾಗಿಂದ ನಮ್ದು ಇದು ಮೂರನೇ ಮಷಿನ್ ನೋಡ್ರಿ, ಇದು ನಾವ್ ತಂದಿದ್ರಿ.
ಸರ್.
ಹಾ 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 ಹಾ.
ಹಾ ರೀ, ಹಾ
ಅದು ಮೂರನೇ ಮಿಷಿನ್.
ಹಾಂ ಸರ್,
ರೀ.
ಹಾಗಾದ್ರೆ ಇದರಲ್ಲಿ ಈಗ ನಿಮ್ ನಂಬರ್ ಹಾಕಿದ್ರೆ ಯಾರಾದ್ರೂ ಇದ್ರ ಬಗ್ಗೆ ಮಾಹಿತಿ ಕೇಳಿದ್ರೆ ನೀವು ಹಂಚ್ಕೋತೀರಾ ಮಾಹಿತಿ?
ಹಾಂ ಸರ್, ಹಂಚ್ಕೋತೇವೆ ಸರ್ ಅವಶ್ಯವಾಗಿ. ನಮ್ಗೆ ಸಾಕಷ್ಟು ಜನ ಬಂದು ಇಲ್ಲಿ ಬಂದು ನೋಡ್ಕೊಂಡು ಹೋಗಿ ಮಷಿನ್ ಅನ್ನೋದು ಪರಿಚಯ ಮಾಡ್ಯಾರ ಸರ್.
ನಮ್ಗ ಇಲ್ಲಿ ಮಷಿನ್ ತಂದವರೆಲ್ಲ ನಮ್ ಕಡೆ ಬಂದ ಕೇಳ್ಕೊಂಡ ಹೋಗ್ತಾರ್ರಿ,
ಇಲ್ಲಿ ಭಾಳ ಜನ ಇಲ್ಲಿ ನಮ್ಮಲ್ಲಿ ಮೊದಲ ರೊಟ್ಟಿ ಇಲ್ಲಿಂದ ತೊಗೊಂಡೋಗಿ ಅವರು ಮಾರಾಟ ಮಾಡಿ ಆಮೇಲೆ ಇಲ್ಲಿ ಬಂದು ಇದನ್ನ ನೋಡ್ಕೊಂಡು ಹೋಗಿ ಮಷಿನ್ ಪರಿಚಯ ಮಾಡಿದವ್ರು ಭಾಳ ಜನ ಇದಾರೆ ಸರ್.
ಹೌದಾ?
ಹೌದು ಸರ್.
ನೀವು ತಗೊಂಡ್ ಕೆಲವೊಬ್ಬರಿಗೆ ನೋಡ್ರಿ ಹೊಸದಾಗಿ ತಗೊಂಡಿರ್ತಾರೆ, ಗೊತ್ತಿರೋದಿಲ್ಲ.
ಬರಂಗಿಲ್ರಿ.
ಹಾಂ ಸರ್,
ಹಾ ರೀ,
ಹಂಗಾಗಿ ನಿಮ್ಮಲ್ಲಿ ಏನಾದ್ರು ಮಾಹಿತಿ ಬಂದ್ರೆ ಹಂಚ್ಕೋತೀವಿ.
ಹಾಂ ಸರ್,
ಹಂಚ್ಕೋರಿ.
ಹಾ ಹಾ ಹಾ
ಹಂಚ್ಕೋತೇವೆ ಸರ್, ಹಂಚ್ಕೋತೇವೆ ಸರ್. ಮತ್ತು ಅವ್ರ ಮಷಿನ್ನು ತೊಗೊಂಡಾರ ಸರ್.
ಹಾ.
ಮತ್ತು ನಮ್ಮ ತರಪಿಂದ ನಾವು ಒಂದು 4-5 ಮಿಷಿನ್ನು ಕೊಡಿಸೇವೆ ಸರ್.
ಹೌದಾ?
ಹಾಂ ಹೌದು ಸರ್, ನಮ್ಮ ರಿಲೇಟಿವ್ ಒಳಗೆ 4-5 ಮಿಷಿನ್ ಪರ್ಚೇಸ್ ಮಾಡ್ಸೇವೆ ಸರ್.
ಈಗ ಹಂಗಾರೆ ಭರ್ಜರಿ ನಡೀತೈತಿ ಈಗ ಉತ್ತರ ಕರ್ನಾಟಕದ ರೊಟ್ಟಿದು.
ಹಾಂ, ರೊಟ್ಟಿ ಚಲೋ ಐತೆ ಸರ್.
ಹಾ ರೀ, ಉತ್ತರ ಕರ್ನಾಟಕ ಅಂದ್ರ ರೊಟ್ಟಿದನ ಜಾಸ್ತಿ ರೀ ಈ ಕಡೆ.
ಹ್ಮ್. ಈಗ ಹಂಗಾರ ನೋಡ್ತಾ ಇರೋರು ಏನಾದ್ರು ಆರ್ಡರ್ ಕೊಟ್ರೆ ಒಂದ್ 500 1000 ಇನ್ಯಾರೋ ಬೇಕು, ಯಾವ್ದೋ ಊರಿಗೆ ಬೇಕು ಅಂತಂದ್ರೆ ಹೆಂಗ್ ಮಾಡ್ತೀರಿ?
ಹಾಂ ಸರ್, ಹಾಂ ಸರ್. ಇಮಿಡಿಯೇಟ್ಲಿ ಅವ್ರು ಆರ್ಡ್ರ್ ತೊಗೋತೇವೆ ಸರ್. ಅವ್ರಿಗೆ ಆರ್ಡ್ರ್ ಪ್ರಕಾರ ನಾವು ಕೊಟ್ಟೆ ಕೊಡ್ತೇವೆ ಸರ್, ಕೊಟ್ಟೆ ಬಿಡ್ತೇವೆ ಸರ್.
ಕೊಡ್ತೀರಿ? ಹಾ ಹಾ ಹಾ. ಹೆಂಗ ಏನ್ ರೇಟ್ ಮಾಡ್ತೀರಿ?
ನಾವು 3 ರೂಪಾಯಿ 50 ಪೈಸದಂಗೆ ಕೊಡ್ತೇವೆ ಸರ್ ರೊಟ್ಟಿ.
3 ರೂಪಾಯಿ 50 ಪೈಸದಂಗೆ ಕೊಡ್ತೀರಿ.
50 ಪೈಸದಂಗೆ, 50 ಪೈಸದಂಗೆ ಕೊಡ್ತಾರೆ. ಬೇಕಾದವ್ರು ಹೇಳ್ಬೋದು ಸರ್.
ಹೌದಾ?
ಹಾಂ, ಅನ್ನಪೂರ್ಣೇಶ್ವರಿ ಅಂತ ಬೋರ್ಡ್ ಇದೆ ಸರ್.
ಹಾಂ, Okay.
ಬಂದು ಕೇಳಿ ಬೇಕಾದವ್ರು ಒಯ್ಬೋದು sir. Any time contact ಮಾಡ್ಬೋದು ಸರ್.
ಹಾಂ, ಮೊದಲೇ ಹೇಳ್ಬೇಕಾ ನಿಮಗೆ?
ಹಾಂ, ಕೊಡ್ತೇವೆ ಸರ್.
ಹಾ ರೀ, ಆರ್ಡ್ರ್ ಮೊದ್ಲ ಹೇಳ್ಬೇಕ್ರಿ.
ಹೌದು ಸರ್, ಮೊದಲೇ ಹೇಳ್ಬೇಕು ಸರ್. ಆರ್ಡ್ರ್ ಮೊದಲೇ ಭಾಳ ಇರ್ತಾವೆ ಸರ್ ನಮ್ಮ.
ಹಾಂ ಹಾಂ,
ನಾವು ಒಂದು 4 ದಿನ 3 ದಿನ ಹಿಂಗೆ ನಾವು ಅಡ್ವಾನ್ಸ್ ಹೇಳ್ಬೇಕು ಸರ್.
ಹೇಳಿದರೆ ನಿಮ್ದೇನು ಅಕೌಂಟ್ ನಂಬರ್ ಅಥವಾ ಗೂಗಲ್ ಪೇ ಅದೇ ನಂಬರ್ ಇದೆಯಾ?
ಹೇಳಿದ್ರೆ ತಯಾರು ಮಾಡಿ ಇರ್ತೇವೆ ಸರ್.
ಹಾ
ಹಾಂ, ಆಯ್ತು ಸರ್.
ಆ ನಂಬರಿಗೆ ಅಮೌಂಟ್ ಗಿಮೌಂಟ್ ಹಾಕಿ
ಹಾ
ಎಲ್ಲ
ನಿಮ್ಗೆ ಹೇಳಿದ್ರೆ ಸಾಕಾ,
ಹಾ
ಆಟೋಮೆಟಿಕ್ ಮಾಡ್ತೇವೆ ಸರ್.
ಕಳಿಸ್ತೀರಿ ರೊಟ್ಟಿನ?
ಹಾ,
ಹಾಂ ಸರ್.
ಓಕೆ. ಅದು ಪ್ಯಾಕ್ ಗಿಕ್ ಹೆಂಗೆ ಮಾಡಿ ಕಳಿಸ್ತೀರಿ?
ನಾವು ಪ್ಯಾಕ್ ಅಂದ್ರೆ ನಾವು ಈಗಂತೂ ನಾವು ಎಲ್ಲಿ ಹೊರಗಡೆ ನಾವು ಕಳ್ಸಂಗಿಲ್ಲ ಸರ್. ಅವರೇ ಬಂದು ಒಯ್ತಾರೆ. ಅವ್ರು ಚೀಲ ತೊಗೊಂಬರ್ತಾರೆ ಸರ್.
ಹ್ಞೂ,
ಅವ್ರ ಚೀಲ ಇಲ್ಲ ಅಂದ್ರೆ ನಾವು ಚೀಲದೊಳಗೆ ಹಾಕಿ ಪ್ಯಾಕ್ ಮಾಡಿ ಕೊಟ್ಟು ಬರ್ತಾರೆ.
ನಾವು ಪ್ಲಾಸ್ಟಿಕ್ ಒಳಗಾರ ಹಾಕೊಡ್ರಿ.
ಇಲ್ಲ ಒಂದು ಬಾಕ್ಸ್ ಗೀಕ್ಸ್ ಮಾಡಿ ದೂರ ಹೋಗೋದಾದ್ರೆ ಮತ್ತೆ ತೊಗೊಂಡು.
ಪ್ಲಾಸ್ಟಿಕ್ ಚೀಲದೊಳಗೆ ಹಾಕಿ ಕೊಟ್ಟು. ಇಲ್ಲ ಸರ್, ಇವಾಗ ಏನಾಗುತ್ತೆ ಪ್ರಾಬ್ಲಮ್ ರೀ, ಇದು ಇಷ್ಟ 50 ರೊಟ್ಟಿ ಅದಾವ ಸರ್.
ಹ್ಞೂ, ಹಾಂ
ಇವು 50 ರೊಟ್ಟಿನೂ ಇಷ್ಟ ಆಗ್ತದ.
ಹಾಂ ಹಾಂ, ಹಂಗಿಲ್ಲ, ಹಂಗಾರೆ ಚೀಲನೇ.
ಒಂದು 500 ರೊಟ್ಟಿ ಅಂದ್ರೆ ರೀ ಅದು ಬಾಕ್ಸ್ ಮೇಂಟೈನ್ ಮಾಡಕ್ ಆಗಂಗಿಲ್ಲ ಸರ್. ಆಗಂಗಿಲ್ಲ ಸರ್. ಚೀಲಾನೇ ಬೇಕು ಸರ್ ಅದಕ್ಕೆ.
ಓಕೆ. ಹಾಂ
ಆ ಮಿದು ರೊಟ್ಟಿ ಯಾರು ನೀವು 1,000 ರೊಟ್ಟಿ ಇಷ್ಟ ಪ್ಯಾಕ್ ಮಾಡ್ಬೋದು ಸರ್.
ಹಾಂ ಹಾಂ.
ಈ ಥರ ರೀ.
ಈಗ ಎಲ್ಲಿಂದ ಬರೋದಾದ್ರೆ ನಿಮ್ಗೆ ಕರೆಕ್ಟಾಗಿ ಎಲ್ಲಿಗೆ ಬಂದು ಬಸ್ ಗೀಸ್ ಅದಾವ ಅದನ್ನ ಅಡ್ರೆಸ್ ಹೇಳಿ.
ಇಲ್ಲಿ ನಾವು Chennamma Kittur main bus stand ಇಳ್ಬೇಕು sir.
Kittur Chennamma main, Kittur.
ಹಾಂ, ಮೇನ್ ಬಸ್ ಸ್ಟ್ಯಾಂಡ್. ಹಾಂ, ಕಿತ್ತೂರು ಮೇನ್ ಬಸ್ ಸ್ಟ್ಯಾಂಡ್ ಇಳ್ಬೇಕು ಸರ್.
ಹಾಂ,
ಅಲ್ಲಿಂದ Hallikatti police station circle sir.
Aralikatti.
Police station circle.
ಹಾಂ
ಅಲ್ಲಿಂದ ಬೈಲಹೊಂಗಲ್ ರೂಟ್ ಹಿಡಿದು 1 ಕಿಲೋಮೀಟರ್ ಬಂದ್ರೆ ಸರ್ ಮಲ್ಲಾಪುರ ಅಂತ ಊರು ಬರುತ್ತೆ ಸರ್.
ಹಾಂ ಹಾಂ
ಮಲ್ಲಾಪುರ ಒಳಗಡೆ ಊರಿಗೆ ಬಂದ ಅನ್ನಪೂರ್ಣೇಶ್ವರಿ ರೊಟ್ಟಿ ತಯಾರಕರು ಅಂತ ನಮ್ದು ಬೋರ್ಡ್ ಹೆಸರು ಸರ್. Shankar ಗಂಗಪ್ಪನವರು ನಮ್ಮ ಹೆಸರು ಸರ್.
ಹಾಂ.
ನಮ್ಮ ಹ್ಞೂ ರೀ. ನಮ್ಮ ಫೋನ್ ನಂಬರ್ 9980074236 sir.
ಈ ನಂಬರಿಗೆ ಫೋನ್ ಮಾಡಿದ್ರೆ ಮಾಹಿತಿ ಕೊಡ್ತೀರಿ, ಯಾರಾದರೂ ಬಂದು ರೊಟ್ಟಿನೂ ತೊಗೊಂಡು ಹೋಗ್ಬೋದು.
ಹಾಂ, ಮಾಹಿತಿ ಕೊಡೋದು ಸರ್. ಹಾಂ, ಆಯ್ತು ಸರ್. ಹೌದು ಸರ್.
ಸರಿ, ಹಂಗಾರೆ ಈಗ ಇನ್ನೊಂದು ಹೇಳ್ಬಿಡ್ರಿ ಇಬ್ರು, ಹಳ್ಳಿಯಲ್ಲಿ ಏನ್ ನಡೆಯುತ್ತೆ, ಹಳ್ಳಿಯಲ್ಲಿ ಏನ್ ನಡೆಯುತ್ತೆ ಅಂತ ಅವ್ರಿಗೆಲ್ಲ ಏನ್ ಸಂದೇಶ ಕೊಡ್ತೀರಿ?
ಹಾಂ ಸರ್. ನಾವು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಟ್ಟ ದುಡಿದ್ರೆ ಸರ ನಮ್ಗೆ ಏನು ಫಲ ಸಿಗ್ತದೆ ಸರ್.
ಫಲ ಸಿಕ್ಕ ಸಿಗ್ತತ್ರಿ.
ಆರ ಅದು ವೈಯಕ್ತಿಕವಾಗಿ ಶ್ರಮ ಭಾಳ ಐತ್ರಿ ಸರ್.
ಗೆಳೆಯರೇ, ಇಷ್ಟೊತ್ತು ಒಂದು ರೊಟ್ಟಿಯ ಕತೆ ಕೇಳ್ತಾ ಇದ್ರಿ. ಅದು ಶುರುವಾಗಿದ್ದು ಹೇಗೆ ಅಂತ ಹೇಳಿದ್ರಿ, ನೀವೇ ಕೇಳ್ತಾ ಇದ್ರಿ. ರೊಟ್ಟಿನ ಫ್ರೀಯಾಗಿ ಹಿಟ್ಟು ತೊಗೊಂಡು ಬಂದು ನಾವು ರೊಟ್ಟಿ ಮಾಡಿಕೊಡ್ತೀವಿ ಅಂತ ಮೊದಲು ಕೊಟ್ವಿ ಸರ್. ಯಾವ ಬಿಸ್ನೆಸ್ ಆದರೂ ಅಷ್ಟೇ ಗೆಳೆಯರೇ, ಯಾವುದು ಈಸಿಯಾಗಿ ನಡೆಯೋದಿಲ್ಲ. ನಮ್ಮದೇ ಆದ ಒಂದು ಶ್ರಮನ ಅದಕ್ಕೆ ಹಾಕಿದಾಗ ಮಾತ್ರ ಒಂದು ಉದ್ಯಮ ನಿಲ್ಲೋದಕ್ಕೆ ಸಾಕ್ಷಿ ಅನ್ನೋದಕ್ಕೆ ಮತ್ತೊಂದು ಕತೆ ತಮ್ಮೆದುರಿಗೆ ತೊಗೊಂಡು ಬಂದಿದ್ದೀನಿ. ರೊಟ್ಟಿದು ತುಂಬ ವಿಡಿಯೋಗಳು ಮಾಡಿದ್ದೀನಿ. ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಕೆಲವೊಬ್ಬರು ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ ಸರ್, ಮಿಷಿನ್ ತೊಗೊಂಡು ಬಂದೆ, ಯಾಕೋ ಈ ಮಿಷಿನ್ನೇ ಸರಿಯಾಗಿಲ್ವೋ ಏನೋ ಅಂತ ಡೌಟ್ ಬರ್ತಾ ಇದೆ ಅಂತ ಕೆಲವೊಬ್ಬರು ಸರ್ ಬೇಕಾದಷ್ಟು ಪ್ರಯತ್ನ ಮಾಡಿದೆ ಆಗಲಿಲ್ಲ ಸರ್ ಅಂತರು. ಇನ್ನು ಕೆಲವೊಬ್ಬರು ಪ್ರಶ್ನೆ ಏನಿತ್ತಂದರೆ, ಸರ್ ಇದರಲ್ಲಿ ಚಪಾತಿ ಮಾಡ್ಬೋದಾ, ಇದರಲ್ಲಿ ರಾಗಿ ರೊಟ್ಟಿ ಮಾಡ್ಬೋದಾ ಅಂತ ಎಲ್ಲವೂ ಇತ್ತು. ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದೀನಿ. ಎಲ್ಲದೂ ಒಂದೇ ಮಿಷಿನ್ನಲ್ಲಿ ಮಾಡ್ಬೋದು, ಮಿಷಿನ್ ತೊಂದರೆ ಏನಿಲ್ಲ. ಕೆಲವೊಂದು ಸರಿ ಅವ್ರು ಬಂದು ಹಾಕಿ ತೋರಿಸಿ ನಿಮ್ಗೆ ಹೇಳಿ ಹೋಗಿರ್ತಾರೆ, ಬಟ್ ಎಲ್ಲೋ ಒಂದು ಕಡೆ ನಮಗೆ ಒಂದೇ ಒಂದೇ ಸರಿಗೆ ಬಂದ್ಬಿಡೋದಿಲ್ಲ. ಒಂದಿಷ್ಟು ಪ್ರಯೋಗ ನೀವು ಮಾಡಬೇಕಾಗತ್ತೆ. ಅದ್ರ ಜೊತೆ ಒಡನಾಟ ಒಡನಾಟ ಆದಂಗೆಲ್ಲ ಆದಂಗೆಲ್ಲ ರೊಟ್ಟಿ ಅದ್ಭುತವಾಗಿ ಬರುತ್ತೆ. ಹಿಟ್ಟು ಕಲಸೋದ್ರಲ್ಲಿ, ಜಿಗಿಟ್ ಹಾಕೋದ್ರಲ್ಲಿ ಭಾಳ ಮಹತ್ವವಾದ ಪಾತ್ರ ಇದೆ ಅಂತ ನನಗೂ ಅನಿಸಿದೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಎಲ್ಲವನ್ನೂ ತೋರಿಸಿದ್ದೀನಿ. ಸೊ ನೀವು ನಿಮ್ಮ ಮಷೀನಲ್ಲಿ ಏನಾದರೂ ಡೌಟ್ ಇದ್ದರೆ ನೇರವಾಗಿ ಇವ್ರ ನಂಬರ್ ಹಾಕಿರ್ತೀನಿ, ಬಂದು ನೀವು ಪ್ರತ್ಯಕ್ಷವಾಗಿ ನೋಡಿಬಿಡಿ ಒಂದ್ಸಲ. ನೀವು ತೊಂದರೆ ಏನಿಲ್ಲ, ದೂರ ಆದರೂ ಚಿಂತೆ ಇಲ್ಲ, ಒಂದ್ಸಲ ಬಂದು ನೋಡಿ ಹೇಗೆ ಮಾಡ್ತಾ ಇದ್ದಾರೆ. ದಿವಸ ಸಾವಿರಾರು ರೊಟ್ಟಿ ಮಾಡಿ ಮಾರ್ತಾರೆ ಅಂದರೆ ಹುಡುಗಾಟ ಅಲ್ಲ, ಅದರಿಂದ ದೊಡ್ಡ ಶ್ರಮ ಇದೆ, ಏನೋ ಕಂಡುಕೊಂಡಿರ್ತಾರೆ. ಹಾಗಾಗಿ ಬಂದು ನೇರವಾಗಿ ಬನ್ನಿ.
ಇದು ಕಿತ್ತೂರು ಹತ್ರ ಊರು. ನಿಮ್ಗೆ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಹಾಕಿದ್ದೀನಿ, ಒಂದ್ಸಲ ಬಂದು ನೀವು ನೋಡ್ಬೋದು. ಆಮೇಲೆ ಮಿಷಿನ್ ಬೇಕಂದರೆ ವಜ್ರೇಶ್ವರಿ ತಾರಿಹಾಳದಲ್ಲಿದೆ ಕಂಪನಿ, ಅದು ಹುಬ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ಹಾಗಾಗಿ ನಿಮಗಲ್ಲಿ ಮಿಷಿನ್ ಬೇಕಂದರೆ ಅದರ ಅಡ್ರೆಸ್ ಕೂಡ ಹಾಕಿದ್ದೀನಿ, ನೀವು ಮಿಷಿನ್ ಅಲ್ಲೇ ಹೋಗಿ ತೊಗೋಬೋದು. ಅವರು ಕೂಡ ಮಾಹಿತಿ ಕೊಡ್ತಾರೆ, ಆಮೇಲೆ ಸರ್ವಿಸ್ ಕೊಡ್ತಾರೆ, ರೀಸನೇಬಲ್ ರೇಟಲ್ಲಿ ಕೊಡ್ತಾರೆ, ಬೇಕಂದ್ರೆ ಲೋನ್ ಮಾಡಿ ಕೂಡ ಅವರೇ ಕೊಡ್ತಾರೆ. ಹಾಗಾಗಿ ನಿಮಗೆ ಎರಡು ಕೆಲಸ ಒಂದೇ ಸಲ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಮೋಸ್ಟ್ಲಿ ನಿಮಗೂ ಖುಷಿಯಾಗಿರುತ್ತೆ, ಬನ್ನಿ. ಆಮೇಲೆ ಕೆಲವೊಬ್ಬರು ಮೂಗು ಮುರಿಯೋದನ್ನು ಬಿಡಿ, ಹಳ್ಳಿಯಲ್ಲಿ ಏನಾಗುತ್ತೆ, ಇಲ್ಲೇನು ನಡೆಯುತ್ತೆ, ಎಲ್ಲರೂ ಮನೆಗೆ ರೊಟ್ಟಿ ಮಾಡ್ತಾರೆ, ಮತ್ತು ನಮ್ಮ ರೊಟ್ಟಿ ಯಾರು ತೊಗೊತಾರೆ ಅಂತ ನಿಮಗೆ ಪ್ರಶ್ನೆಗಳು ಇದ್ದರೆ ಅದಕ್ಕೆ ಆನ್ಸರ್ ಇದೆ, ಇಲ್ಲೇ ಇದೆ. ಯಾಕಂದರೆ ಹಳ್ಳಿಯಲ್ಲಿ ಕೂಡ ರೊಟ್ಟಿ ಮಾಡೋದು ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಫಂಕ್ಷನ್ನಲ್ಲಿ ಅಂತೂ ಯಾರೂ ರೊಟ್ಟಿ ಮಾಡೋದಿಲ್ಲ. ಮೊದಲಾದ್ರೆ ಕಡ ಮನೆ ಮನೆಗೆ ಹೋಗಿ ಹಿಟ್ಟು ಕೊಡ್ತಿದ್ವಿ, ಅವ್ರು ರೊಟ್ಟಿ ನಮಗೆ ಕೊಡ್ತಿದ್ರು ಯಾವುದೇ ಫಂಕ್ಷನ್ ಬಂದರೆ. ಈಗ ಅಂಥ ಕಾಲ ಇಲ್ಲ ರೀ, ಹೋಗ್ಬಿಟ್ಟಿದೆ. ಹಾಗಾಗಿ ಇಂಥ ರೊಟ್ಟಿ ಮಿಷಿನ್ಗಳಿಗೆ ಬೇಕಾದಷ್ಟು ಕೆಲಸ ಬಂದಿದೆ. ಹಾಗಾಗಿ ಹಳ್ಳಿಯಲ್ಲಿ ರೊಟ್ಟಿ ಮಿಷಿನ್ಗಳು ನಡೀತಾ ಇದೆ ಅನ್ನೋದಕ್ಕೆ ಮತ್ತೊಂದು ಈ ಕತೆ ಸಾಕ್ಷಿ. ಹಾಗಾಗಿ ರೊಟ್ಟಿ ಉದ್ಯಮ ಶುರು ಮಾಡೋದ್ರಿಂದ ದಿಢೀರ್ನೆ ಲಾಭ ಬರುತ್ತೆ ಅಂತ ನಾನು ಹೇಳೋದಿಲ್ಲ, ಅದು ನಿಮ್ಮ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಮಾರ್ಕೆಟ್ ಇದ್ದೇ ಇದೆ ಅನ್ನೋದಕ್ಕೆ ಉತ್ತರ ಕರ್ನಾಟಕದಲ್ಲಂತೂ ಭರಪೂರ ಮಾರ್ಕೆಟ್ ಇದೆ. ಸುತ್ತಾಡಿ ನಾನು ಬೇಕಾದಷ್ಟು ನೋಡಿದ್ದೀನಿ. ಇವರು ಕೂಡ ಡೈಲಿ 5,000ದವರೆಗೆ ಮಾರಿದ್ದುಂಟು, ಈಗ 3,000 ಮಾರ್ತಾ ಇದ್ದಾರೆ. ಹಾಗಾಗಿ ರೊಟ್ಟಿ ಉದ್ಯಮ ನೀವು ಶುರು ಮಾಡಿ ಯಶಸ್ವಿಯಾಗಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರು.